ಸಗತಾಗೋದು ಮುಖ್ಯ. ಅಂದರೆ ಮನುಷ್ಯನಿಗೆ ನಾನು ಅನ್ನೋದು ಒಂದಿರುತ್ತೆ, ನನ್ನಿಂದ ಒಂದಿರುತ್ತೆ, ನನ್ನಿಂದ ನನ್ನಿಂದಲೇ ನಾನು, ನನ್ನಿಂದ ನನ್ನದು ಅನ್ನೋ ಈ ಮೂರು ಅಂಶನ ಮನುಷ್ಯ ತಲೆಯಿಂದ ತೆಗೆದು ಉದ್ಧಾರ ಆಗ್ಬೋದು ಅಂತ ನನ್ನ ಭಾವನೆ. ನಿಮ್ಮ ಭಾವನೆ ಏನು ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನೀವೆಲ್ಲ ಹೆಂಗೆ ಬೆಳೆದಿರ್ತೀರೋ, ಆ
ಇಲ್ಲ ಸ್ವಾಮಿ, ನೀವು ಹೇಳೋದು ಕರೆಕ್ಟ್ ಸ್ವಾಮಿ.
ಕರೆಕ್ಟ್ ಹೇಳಿ.
ಹೆಂಗೆ ಬೆಳೆದಿರ್ತೀರೋ ಹೆಂಗಿರುತ್ತೆ ನಮಗೆ ಗೊತ್ತಿಲ್ಲ. ಆಮೇಲೆ ದೂರಿಂದ ಬಂದೀವಿ ಅನ್ಬೇಡಿ, ಇದೇ ಫಸ್ಟ್ ಬಂದ್ವಿ ಅನ್ಬೇಡಿ, ಇದೇ ಫಸ್ಟ್ ಬಂದರೆ ಪಾಠ ಮಾಡೋಕ್ಕಾಗೋದಿಲ್ಲ. ದೂರಿಂದ ಬಂದವ್ರು ನಾವು ಬರೀ ಅಂತ ಕರೆಯೋದಿಲ್ಲ. ಎಲ್ಲ ಕಡೆ ಹೋಗಿ ಬಂದೀವಿ ಅಂದ್ರೆ ನಿಮಗೆ ನಿಮಗೆ ಬುದ್ಧಿ ಇಲ್ಲ ಅಂತ. ದೇವರು ಯಾವ ದೇವರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ, ಹತ್ತು ಸರಿ ಬಾ ನೂರು ಸರಿ ಬಾ ಅಂತ ಹೇಳೋದಿಲ್ಲ. ಕೇಳ್ತ್ರ? ಬರಬೇಡಿ ಇಂದಿಲ್ಲ ನಿಮಗೆ. ನಿಮ್ಮ ಮನೆ ಅನುಕೂಲ ನೋಡ್ಕೊಳ್ಳಿ, ಸಾಲ ಮಾಡ್ದಂಗೆ ಬನ್ನಿ, ಗಾಡಿ ಬಾಡಿಗೆ ಮಾಡ್ಕೆ ಬರ್ಬೇಕಂತ ಏನಿಲ್ಲ. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ ಬಂದ್ಮೇಲೆ ತಾಳ್ಮೆಯಿಂದ ಕಾಯಿರಿ. ಯಾಕೆಂದ್ರೆ ಮನುಷ್ಯ ನೀರಿಗೆ ಹಾಕಿದ್ರೆ ಕೊಳ್ತೋಗ್ತೀರಿ, ಬೆಂಕಿ ಹಾಕಿದ್ರೆ ಬೆಂದೋಗ್ತೀರಿ. ನಾನು ಸೇರಿ ಮಣ್ಣಿಗೆ ಬಿದ್ದರೆ ಗೆದ್ಲಿಗೆ ಆದರೂ ದುರಾಂಕಾರ ಮಾಡ್ತೀರಿ. ಆಮೇಲೆ ನಿಮ್ಮ ಮನೆಯಿಂದ ಬರುವಾಗ ಯಾವುದೋ ಒಂದು ಪುಣ್ಯಕ್ಷೇತ್ರ ಏನು ನಡೀತಾ ಇದ್ರೆ, ನಮ್ಮದೇ ದೇವಸ್ಥಾನ ಅಂತಲ್ಲ, ಯಾವುದೋ ಒಂದು ಪುಣ್ಯಕ್ಷೇತ್ರ ನಡೀತಾ ಇದ್ರೆ ಎಲ್ಲ ಕಡೆ ದುಡ್ಡು ಮಾಡ್ತಾರೆ ಅನ್ಕೋಬೇಡಿ, ಎಲ್ಲ ಕಡೆ ಪವಾಡ ನಡೀತೆ ಅನ್ಕೋಬೇಡಿ. ನಿಮ್ಮ ನಂಬಿಕೆ ದೊಡ್ಡ ಪವಾಡ. ಏನಾಗುತ್ತೆ, ಬರುವಾಗ ನಿಮ್ಮ ಮನೇಲಿ ಇರ್ತಲ್ಲ ನಿಮ್ಮದು, ನಿಮ್ಮ ಅಪ್ಪ ಅಮ್ಮ ಕಳ್ಸಿರ್ತಾರೋ ಅಥವಾ ನೀವು ಯಾರಿಗಾರ ಎಲ್ಲ ತಾಂಬಂದಿರ್ತಿರಲ್ಲ, ಏನು ಹೇಳಿ, ನಾನು ನನ್ನದು ನನ್ನಿಂದಲೇ ಅಹಂಕಾರನ ಬರುವಾಗ ನಿಮ್ಮ ಮನೇಲಿ ಬಿಟ್ಟು ಬನ್ನಿ. ಬೈ ಚಾನ್ಸ್ ಮರ್ತಂದ್ರೆ ಚಪ್ಪಲಿ ಬಿಡೋದು ಯಾಕೆ ಬಿಟ್ಟು ಬನ್ನಿ, ಏನು ಹೇಳಿ,
ಅಹಂಕಾರನ.
ಹಾ ಹೋಗ್ಬೇಕ ತಗೊಂಡವ್ರಪ್ಪ ನೀವು ಯಾರಿಗೆ ಬೇಡ, ಯಾಕೆ ಮತ್ತೆ ನಿಮ್ಮ ಮನೆ ಬೇಕಾಗುತ್ತೆ. ಯಾಕೆಂದ್ರೆ ಹದಿನಾಲ್ಕು ಹದಿನೈದು ವರ್ಷಕ್ಕೆ ಫೋನ್ ಕೊಡ್ಸಿರ್ತಾರೆ ನಿಮ್ಮ ಮನೆಯವರು. ಕೆಲವು ಹೆಣ್ಮಕ್ಳು ಓಡಾಡ್ತಾರೆ, ಕೆಲವು ಗಂಡ್ಮಕ್ಳು ಎಣ್ಣೆ ಹೊಡಿರ್ತಾರೆ. ಅದು ನಿಮ್ಮ ತಪ್ಪಲ್ಲ, ನಿಮ್ಮ ಅಪ್ಪ ಅಮ್ಮನ ತಪ್ಪು. ಈಗ ಮನೇಲಿ ಎಲ್ಲ ಜನ ಒಂದು ಹುಚ್ಚರ ಇದ್ದಾರೆ, ಸರಿಯಾಗಿ ಓದ್ಬಿಟ್ರೆ ನಾವು ಉದ್ಧಾರ ಆಗ್ತೀವಿ ಅಂತ. ಎಷ್ಟೋ ಜನ ಹಳ್ಳಿ ಕಡೆ ಜಮೀನು ಮಾಡ್ಕೊಂಡು ಸಿಟಿ ಓದ್ಸಕ್ಕೆ ಹೋಗ್ತಿದ್ದಾರೆ, ಓದಿ ಅಲ್ಲಿ ಅಲ್ಲಿ ಹೊಡಿತಾರೆ ಎದಿಗೆ. ಅವ ಮನೆಗೆ ಬರ್ತೀರಿ. ಉದಾಹರಣೆ ನಮ್ಮ ಮನೆಗೆ ಒಬ್ರು ಇದ್ದಾರೆ ಮಾಸ್ಟ್ರು, ಅವ್ರ ಅಮ್ಮಂಗೆ ಎದೆ ಓದ್ದಾನಂತೆ. ಸೆಕೆಂಡಿಂಗ್ ನಾನು ಸುಮಾರು ಜನ ಅದ ವಿದ್ಯೆಗಿಂತ ವಿನಯ ಮುಖ್ಯ ಅಂತ ನನ್ನ ಭಾವನೆ. ವಿದ್ಯೆ ಇರಲಿ, ಬಟ್ ಅದು ತಲೆ ದುರಾಂಕಾರ ಆಗಬಾರ್ದು. ಅಮ್ಮ ಅಮ್ಮ ತಾಯಿ ಏನೋ ಮಾತಾಡ್ತೀನಿ, ಎರಡು ನಿಮಿಷ ಹೋಗ್ರಿ ಹೋಗಿ ಹೋಗ್ರಿ ಕಡೆ ಹೋಗ್ರಿ, ನಿಮ್ಮದೇ ಹೋಗ್ರಿ ಜನ ಹೋಗ್ರಿ ಹೋಗ್ರಿ.
ಹೋಗ್ರಮ್ಮ ಹತ್ರ ಹೋಗು. ಹೇಳು ಹೋಗ್.
ಅಲ್ಲಿ ಕಲ್ಲಾಗಿ ನೀವು ಹಿಂಗೆ ಆಡ್ತೀರ ಅಂತ ಕುತ್ಕೋಗಿ, ಅದು ಇನ್ನೊಂದು ವಾರ್ತೆ ಆಕಾಶ ಬೇಗ ಬೇರೆ ಹಾಕ್ಯಂತಾರೆ, ಆಮೇಲೆ ಅದೆಲ್ಲ ಫೋನ್ ತಿಳ್ಕೊಂಬಂತ ನೋಡಿ ಆಯ್ತಾ. ಸೊ ಅಂತಂದ್ರೆ ಇನ್ನೊಮ್ಮೆ ಹೇಳ್ಬಿಡ್ತೀರಿ, ನಾವು ಭಾಳ ಒಗ್ಗಟ್ಟು ನಮ್ಮ ಹಿಂದೂಗಳು. ಯಾರ ಗೊತ್ತಾ, ದೇವಸ್ಥಾನ ಮುಚ್ಚರಾಗೆ, ಬ್ಯಾಂಡ್ ಮಿಷನ್ ಮಾಡೋರೆ, ಕಂಡಮನೆ ಬಗ್ಗೆ ನೋಡೋರಾಗೆ. ಏನಾರ ಒಬ್ಬ ಏನಾರು ಮಾಡ್ತಿದ್ರೆ, ಯಾ ನಾನೇಂತಲ್ಲ ಯಾವನ ಬೇರೆ ಮಾಡ್ತಿದ್ರೆ ಅವನ ಬಗ್ಗೆ ಅವನು ಎಷ್ಟೊತ್ತಿಗೆ ಎಳಿಬೇಕು ಅಂತೇಳಿ ಅಕ್ಕಪಕ್ಕ ಕಾಯ್ತಾ ಇರ್ತಾರೆ. ಅದ್ರಲ್ಲಿ ನೀವು ಬೇರೆ ಬರ್ತೀರಿ, ಸುಮ್ಮನೆ ಹೋಗೋದಿಲ್ಲ. ಕಂಪ್ಲೇಂಟ್ ಕೊಡ್ತೀವಿ ಅನ್ನೋದು ಕಂಪ್ಲೇಂಟ್ ಕೊಡ್ತೀವಿ. ಯಾರಾದರೂ ಒಬ್ರು ಗೆದ್ರೆ ಪುಣ್ಯಾತ್ಮರು ಲೈವಲ್ಲಿ ಹಾಕ್ಬಿಟ್ಟಿದ್ದೀನಪ್ಪ ಅಂತ ಮಹಾನುಭಾವ್ರು ಯಾರೊಬ್ರು ಇದ್ರೆ ಅಲ್ವಾ, ದೇವಸ್ಥಾನ ಬೆಳೆದ ಪಬ್ಲಿಕ್ ಜಾಗದಲ್ಲಿ ಬಂದು ಹೇಳ್ತಾರೆ, ಯಾರಾದ್ರು ಕಂಪ್ಲೇಂಟ್ ಕೊಡಿ. ಉದಾಹರಣೆ ಅಮ್ಮ ಏನು ಮಾತು ನಾವು ಬೈದ್ರೆ ಕಂಪ್ಲೇಂಟ್ ಕೊಡ್ತೀವಿ ಅಮ್ಮ, ಅದು ಕೇಸ್ ತೆಗೆದ್ಬಿಡುತ್ತೆ ಏಕ್ತಮ್ಮ. ಅವ್ರು ಯಾಕೆ ಗಲಾಟೆ ಮಾಡ್ತಾರೆ ಅಂತ ಬಂದು ಚೆಕ್ ಮಾಡಬೇಕು. ಇಲ್ಲಿ ಪಬ್ಲಿಕ್ ಜಾಗ, ಸಾವಿರಾರು ಜನ ನೂರಾರು ಜನ ಬರೋ ಜಾಗದಲ್ಲಿ ಒಬ್ರು ಬಂದು ಗಲಾಟೆ ಮಾಡಿ ತೊಂದರೆ ಆಗುತ್ತೆ. ನಮ್ಗೆ ಅದೇ ಬೇಜಾರ. ಬೈಯಂಗಿಲ್ಲ ಹೆಣ್ಮಕ್ಳನ್ನ, ಅವ್ರೇನು ಮೊಬೈಲ್ ಇಟ್ಕೊಂಡು ಬೈಯಂಗಿಲ್ಲ, ಮೀಟಿಂಗ್ ಕೊಟ್ಟರು ಬೈಯಂಗಿಲ್ಲ, ಲೈವ್ ಮಾಡ್ಕೊಂಡು ಮೊನ್ನೆ ವಿಡಿಯೋ ಕಾಲ್ ಮಾಡ್ಕೊಂಡು ಕೆಕ್ಕೆ ಕೆಕ್ಕೆ ಕೆಕ್ಕರಿಸ್ತಾವಳೆ, ಬೈಯಂಗಿಲ್ಲ. ಗಂಡು ಮಕ್ಕಳು ಬೈಯಂಗಿಲ್ಲ. ಜಾತಿ ಇವೆರಡು ತೆಗೆದ್ಬಿಟ್ಟೆ ಬದುಕ್ಬೋದು ಅಂತ ನನ್ನ ಭಾವನೆ. ಹೌದಾ ಹೌದಾ?
ಹೌದು ಸ್ವಾಮಿ.
ಎರಡೆರಡು ತೆಗೆದ್ಬಿಟ್ರೆ. ಆಮೇಲೆ ಈ ತಾಯಿ ತಂದೆನೇ ಯಾವನ್ ಸಾಕಲ್ಲ, ಅವ್ರನ್ನ ಸೂಟ್ ಮಾಡಿ ಹಾಕ್ಬಿಡ್ಬೇಕು. ಇಲ್ಲಾಂದ್ರೆ ಒಂದು ಪರ್ಮಿಷನ್ ಕೊಡ್ಬೇಕು ಸರ್ಕಾರ. ಏನಂತ ಗೊತ್ತಾ, ಯಾರ ಅಪ್ಪ ಅಮ್ಮನ ಹೊಡಿತಾನೆ ಅವ್ರ ಅವ್ರ ಮಕ್ಕಳನ್ನ ಅವರೇ ಸಾಯಿಸ್ಬೇಕು ಅಂತ. ಅವಾಗ ಚೆನ್ನಾಗುತ್ತೆ ಒಂದು ಸ್ವಲ್ಪ.
ನಮ್ಮನೇಲಿ ಅದೇ ಸ್ವಾಮಿ ಆಗಿರೋದು, ಈಗ ನಾನು ಸಾಕ್ತಾ ಇದ್ದೀನಿ.
ಎಲ್ಲಿ ಬಿಡಮ್ಮ ಅದು ಅಮ್ಮ, ಬಿಡಿ ಮತ್ತೆ ಬಸ ಬಿಡಿ.
ನನ್ನ ಮಗಳಿಗೂ ಹಂಗೆ ಆಗಿರೋ ಸ್ವಾಮಿ,
ಇಬ್ಬರು ಗಂಡು ಮಕ್ಳು ಬೇರೆ ಹೋಗ್ಬಿಟ್ಟು ಖಾಲಿ ಆಯ್ತು.
ಬಿಡಮ್ಮ, ಏನು ಮಾಡೋದು, ಕೇಳಿ ಕೇಳಿ ಬೇಜಾರಾಯ್ತು.
ಇದುವರೆಗೂ ಮಾತಾಡ್ಸಲ್ಲ ಸ್ವಾಮಿ. ನಾನೇ ನೋಡ್ತಾ ಇದ್ದೆ ಮಗಳಿಗೆ, ಅವಳಿಗೊಬ್ಬ ಮಗಳಿದ್ದಾಳೆ.
ಸ್ವಾಮಿ, ನನ್ನ ಕೈ ನೋವು ಸ್ವಾಮಿ, ಒಂದು ವರ್ಷ ಆಯಿತು. ಹಾಂ, ಡಾಕ್ಟ್ರಿಗೆ ಇಕ್ಕಿ ಇಕ್ಕಿ ಸಾಕಾಗ್ಬಿಟ್ಟೈತೆ ಸ್ವಾಮಿ. ಕೈ ನೋವು ಹೋಗೋದು, ಶುಗರ್ ಐತೆ.
ಯಾರ್ಯಾರು ನಿಮ್ಮ ಮಕ್ಕಳುಗಳು ದಯವಿಟ್ಟು ಹೊಡಿತಾರ, ಯಾರ್ಯಾರು ಮಕ್ಕಳುಗಳು ತಾಯಿ ತಂದೆ ಹೊಡಿತೀರ, ತಾಯಿ ತಂದೆ ಅನ್ನ ಹಾಕಲ್ಲ, ದಯವಿಟ್ಟು ಅನ್ನ ಹಾಕಿರಿ.
ಹೊಡೆದಿಲ್ಲ ಸ್ವಾಮಿ, ಮಾತಾಡೋದೇ
ದಯವಿಟ್ಟು ತಾಯಿ ತಂದೆಗೆ ಅನ್ನ ಹಾಕಿ. ಈ ಬ ಈ ಭೂಮಿ ಮೇಲೆ ನೀವೇನು ಬೇಕಾದ್ರೂ ಕೊಂಡ್ಕೋಬೋದು, ಯಾವ ಒಡವೆ ಬೇಕಾ ತಗೋಬೋದು, ಯಾವ ಮನೆ ಬೇಕಾ ತಗೋಬೋದು, ಯಾವ ಗಾಡಿ ಬೇಕಾ ತಗೋಬೋದು. ಹತ್ತು ಜನ ಎಂಟರ ಮದುವೆ ಆಗ್ಬೋದು, ಹತ್ತು ಜನ ಗಂಡರ ಮದುವೆ ಆಗ್ಬೋದು, ಹತ್ತು ಮಕ್ಕಳನ್ನು ಮಾಡ್ಬೋದು. ಆದರೆ ಬೆಲೆ ಕಟ್ಟಲ್ಲ, ಬೆಲೆ ಕಟ್ಟಲ್ಲ ಕೆಲವು ವಸ್ತುಗಳಿದ್ದಾವೆ, ಅದು ತಾಯಿ ತಂದೆ.
ತಾಯಿ ತಂದೆ.
ಬೆಲೆ ಕಟ್ಟಲ್ಲ ಔಷಧಿ, ಬೆಲೆ ಕಟ್ಟಲ್ಲ ಬೆಲೆ, ಬೆಲೆ ಕಟ್ಟಲ್ಲ ಮುತ್ತುಗಳು ತಾಯಿ ತಂದೆ. ಅವ್ರಿಗೆ ಅನ್ನ ಹಾಕಿ. ಎರಡನೇದು ಟೈಮ್. ಆಮೇಲೆ ಕುಡಿಯೋ ನೀರು ತಿನ್ನ ಸಿಗಲ್ಲ ಮುಂದೊಂದು ದಿನ. ಈಗ ನೀವು ಆಡ ಅವತಾರ ಇವತ್ತವರೆಗೂ ಬಂದು ನನ್ನ ಸರ್ವೀಸಲ್ಲಿ ಚಿತ್ರದುರ್ಗದಿಂದ ಒಂದು ಗಂಡ ಹೆಂಡತಿ ಬರ್ತಾರೆ, ಆರು ಬೋರ್ ಫೇಲ್ ಆಯ್ತೆ ಅಂತ ಅಳ್ತಾ ಇರ್ತಾರೆ. ಪಾಸ್ ಆಗುತ್ತೆ ಹೋಗಿ ತಂಗಿ ಅಂತ ನಾನೇ ದೇವರೆಲ್ಲ ಆಡ್ಬಿಟ್ಟು ತಾಯಿ ನೀರು ಬಂದ್ಬಿಡುತ್ತೆ. ಆ ತಂಗಿ ಬಂದು ಕೇಳ್ತಾಳ, ನಿನ್ನ ಬಾಯಲ್ಲಿ ಅಂದ್ರೆ ಎಲ್ಲ ಕಡೆ ನೀರು ಬರುತ್ತೆ, ದಯವಿಟ್ಟು ಎಲ್ಲ ಕಡೆ ನೀರು ಬರಲಿ ಅಂತ. ಎಂಥ ಪುಣ್ಯಕ್ಕಿದ್ದಾರೆ ಇಬ್ಬರು. ಆಮೇಲೆ ಈ ನಂಜನಗೂಡ ಹತ್ರ ಒಬ್ಬರು ಟೀಚರ್ ಅಂತ ಅಕ್ಕ, ಒಬ್ಬರು ಗಂಡ ದೇಶಕಾಯ ಮಿಲಿಟ್ರಿ, ಅವರಿಬ್ಬರು ಬಂದು ನಿಮ್ಮಂಥ ಸೇವೆ ಮಾಡೋರು ಅಪರೂಪ ಅಂತ ಹೇಳಕ್ತಾರೆ ನನಗೆ. ಅದು ಬಿಟ್ಟರೆ ಮೊನ್ನೆ ಹಾಸನದಲ್ಲಿ ಡಾಕ್ಟ್ರ್ ಇಬ್ಬರು, ಗೌರ್ಮೆಂಟ್ ಡಾಕ್ಟ್ರುಗಳು ಇಬ್ಬರು, ಗಂಡ ಹೆಂಡತಿ ಡಾಕ್ಟ್ರುಗಳು ಬಂದು ನಮ್ಮ ಮಗ ಹುಷಾರಾತು, ನೀವು ಇಲ್ಲಿ ಇಲ್ಲಿ ನಡೀತಾ ಇರೋದು ಪವಾಡನೋ ಅಥವಾ ಸೃಷ್ಟಿನೋ ಅಥವಾ ಏನು ಮೈ ಮೇಲೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ನಮಗೆ ಆಶ್ಚರ್ಯಪಡಿಸಿ ನಂಗೊಂದು ನಂಗೂ ಅನುಮಾನ ಹುಡ್ಸೋಬಿಡುತ್ತೆ, ನಂಗೆ ಅನುಮಾನ ಹುಟ್ಬಿಡುತ್ತೆ. ನಮ್ಮನ್ನು ಹೊಗಳೋಗ್ತಾರೆ ಅಂತಲ್ಲ, ಹಿರಿಮೆನ ತಾಯಿ ನಮ್ಮನ್ನು ಹಿರಿಮೆನ ಹೊಗಳ್ತಾರೆ. ಇವ್ರು ಮೂರೇ ಜನ ನಂಗೊಂಚೂರು ತೃಪ್ತಿ ಕೂಡ ಮಾತಾಡೋದು. ಇನ್ನೆಲ್ಲ ಕೇಳೋದು ಒಂದೇ, ಕೈ ನೈತ್ ನನಗೆ, ಕಾಲು ನೈತ್ ನನಗೆ, ಗಂಡು ಬರಲ್ಲ, ಹೆಂಡ್ತಿ ಬರಲ್ಲ. ಬರೀ ಇನ್ನ ಮೊನ್ನೆ ಒಂದು ಯಾರೋ ಅಮ್ಮ ಗಂಡನಲ್ಲಿ ಕುಣ್ಸೈತಂತೆ, ನಾ ಇರಲಿಲ್ಲ. ಇವ್ರು ಕೆಲಸಗಾರ ಕರೆಯೋದು, ನಮ್ಮ ಗಂಡನ ಕರ್ಕೊಂಬನ್ನಿ ಬಂದು ಅಂತ. ಮಕ್ಕಳು ಬರಲ್ವಂತೆ, ಕರ್ಕೊಂಬರಲ್ಲ ಅಂದರೆ ಟಿ ವಿ ಕೊಡ್ತೀವಿ ಅನ್ನೋದು. ಅವ್ರ ಅವ್ರ ಗಂಡು ನಾವು ಕರ್ಕೊಂಬರ್ಬೇಕು. ಮಕ್ಕಳು ಆಸ್ತಿ ನಮಗೆ ಬರೀತಾರ? ಇಲ್ಲಿ ನಾಟಕಗಳು ಅಂತಾರು ಇಲ್ಲಿ ಭಾಳ ನಡೆಸ್ತಾರೆ. ನಮ್ಮ ನಮ್ಮ ದೇವಸ್ಥಾನ ಏನು ಹೇಳ್ದಿಲ್ಲ ಅಲ್ಲ, ಏನು ಮಾಡ್ತಾರೆ ಅಂತ. ಅವ್ರ ಗಂಡನ ಕರ್ಕೊಂಬರ್ತಾರೆ ನಮಗೆ ಆಚಾರ, ನಾವು ಕರ್ಕೊಂಬರ. ಆಮೇಲೆ ಒಂದು ಮುನ್ನೆನ್ಸಿ ನೋಡಿರ್ತೀರಿ, ಫಸ್ಟಲ್ಲಿ ಅಲ್ಲಿ ಹೋಗ್ತಿದ್ದೆ ನಾನು, ಯಾರಿಗೂ ಹುಷಾರಿಲ್ಲ ನಡ್ಕೊಂಡು ನಾನೇ ಹೋಗ್ತಿದ್ದೆ. ಅಲ್ಲಿ ಆಂಬುಲೆನ್ಸಲ್ಲೋ ಕಾರಲ್ಲೋ ಬೈಕಲ್ಲಿ ಬಂದರೆ ಅಲ್ಲಿ ಶುರು ಆಯಿತು, ಕಾರ ಕಾಯೋಕ್ಕಾಗಲ್ಲ, ಕರ್ಕೊಂಬರೋಕ್ಕೂ ಆಗಲ್ಲ. ಅದಕ್ಕೆ ಏನು ಮಾಡ್ತೀವಿ ಗೊತ್ತಾ, ಜನಸೇವೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀವಿ. ಹನ್ನೆರಡು ಗಂಟೆ ಬರ್ತಾ ಇದ್ದೀನಿ, ಗಲಾಟೆ ಮಾಡಿದ್ರೆ ಬರೋದೇ ಇಲ್ಲ. ಆಮೇಲೆ ಯಾರನ್ನೂ ಬರ್ರಿತ ನಾವು ಕರೆದಿಲ್ಲ, ಯೂಟ್ಯೂಬ್ ಮಾಡೋರು ಫೇಸ್ಬುಕ್ ಮಾಡೋರು ನಾವಲ್ಲ, ಅಂದಾತ್ರು ಯಾರೋ ಪುಣ್ಯಾತ್ಮರು.
ಆ ತಾಯಿ ನಮ್ಮವ್ವ ನನಗೆ ಒಳ್ಳೇದು ಮಾಡಲಿ.
ನಾನಂತೂ ಯಾರನ್ನೂ ಬರ್ರಿನಲ್ಲ, ಯಾರನ್ನೂ ಹೋಗ್ರಿನಲ್ಲ. ಇಚ್ಛೆ ಇದ್ರೆ ಬನ್ನಿ, ಕಷ್ಟವ್ರ ಮನೆಗಿರಿ.
ನಾಲ್ಕನೇ ಸತಿ ಬಂದಿರೋದು ನನಗೆ ಒಳ್ಳೇದು ಮಾಡ್ಯಾಳ ಕಣಪ್ಪ, ಒಳ್ಳೇದು ಮಾಡ್ಯಾಳ ಕಣಪ್ಪ.
ನಿಮ್ಮ ಒಳ್ಳೆದಾಗಲಿ.
ಹ್ಞೂ, ಹೇಳ್ಕೊಂಡು ಹೋಗಿದ್ದು ನನ್ಗೆ
ಅವತ್ತು ಬೇಡ್ಕೊಂಡು ಹೋದ್ನಲ್ಲ ನನ್ನ ಮಗನ್ನ,
ಮಮ್ಮಿ ನೀವು ಸುಮ್ಕಿರು, ಅವನ್ ಬೇಡ, ನಾನು
ಒಳ್ಳೇದಾಗಲಿ.
ಎಲ್ಲ ಹೋಗಿದ್ದ ನನ್ಗೆ ಅನಿಸೇಳಲ್ಲ ಮಾತಾಯಿ ನನ್ನವ್ವ
ಬಾಯಲ್ಲಿ ನಾನು ಮಗ ಎಲ್ಲ
ಹ್ಞೂ.
ಎಲ್ಲ ಒಳ್ಳೇದು ಮಾಡಿ ಕಣವ, ಸಿಕ್ಕಿದ ಕಣವ,
ಹೋಗಿದ್ನ, ಒಳ್ಳೆ ಹೋಗಿದ್ನ, ಸಿಕ್ತಂತ ನನ್ನ ಮಗ ಒಂದ್ಸಲಿ ನಮಗೆ ನಮ್ಗೆ ಚೆನ್ನಾಗಿರ್ಲಿ.
ಸಿಕ್ಕಿದ ಕಣವ ತಾಯಿ.
ನೋಡಿ, ಯಾವತ್ತು ತಾಯಿ ತಂದೆಗಿಂತ ಇನ್ನೊಂದು ದೇವ್ರಿಲ್ಲ. ನೀವು ಮೊದಲೇ ನಿಮ್ಮ ಮನೆಗಿರೋದೇ ತಾಯಿ ತಂದೆ.
ಎರಡು ಮಕ್ಳನ್ನ ಕೊಟ್ಟವ್ರೆ, ಮಕ್ಳನ್ನ ಸರಿ ಮಾಡಿಬಿಟ್ರೆ ಸಾಕು, ಏನು.
ಒಂದು ಎರಡು ನಿಮಿಷ, ತಾಯಿ ತಂದೆ ಮನೆಗೆ ಇದ್ರೆ ದಯವಿಟ್ಟು ಒಂಚೂರು ಅಂಬ್ಲೇರ ಕೊಟ್ರಪ್ಪ. ಆಮೇಲೆ ಅವ್ರ ಬಗ್ಗೆ ಅಕ್ಕಪಕ್ಕ ಮನೆ ಬಗ್ಗೆ ನೋಡೋದು ಬಿಡ್ರಪ್ಪ, ಕಂಡ ಬಗ್ಗೆ ಮಾತಾಡೋದು ಬಿಡ್ರಪ್ಪ. ಮೂರನೇ ಒಂದು ಇದೆ ಕಣ್ರಪ್ಪ, ಸಾಲ ಮಾಡಿ ಹುಚ್ಚರಾಗಬೇಡಿ, ಸಾಧ್ಯವಾದ ಒಂದು ರೂಪಾಯಿ ದಾನ ಮಾಡಿ. ದಾನ ಮಾಡೋಕೆ ಗೊತ್ತಿಲ್ಲ ಅಂತಿದ್ದೆ ಬನ್ನಿ, ನಾನು ದಾನ ಮಾಡಿ ದಾನ ಮಾಡೋದಂಗೆ ಧರ್ಮ ಮಾಡೋದಂಗೆ ನಾನು ತೋರಿಸ್ತೀನಿ. ಆ ಕಿತ್ಕೊಂಡು ತಿನ್ನೋ ಬದಲು ಕೊಟ್ಟು ನೋಡೋಣ, ಭಾಳ ಮಜಾ ಇರುತ್ತೆ. ಒಂದೊತ್ತಿನ ಊಟ, ಒಂದು ದಿವಸ ಜೀವನಕ್ಕೆ ಒಂದು ಒಂದು ತುತ್ತು ನೀರು ಕುಡಿಯೋಕೆ ದುಡ್ಡಿಲ್ಲ ಅಂತಾರೆ ಇದ್ದಾರೆ ಇದಾರೆ ಇಲ್ವಾ? ಸಾವಿರಾರು ರೂಪಾಯಿ ಕೊಟ್ಟು ಹೋಟ್ಲ್ ಬಿಲ್ ಮಾಡಿ ಬಂದು ಓಮ್ ಅಂತ ಬರ್ತೀರಿ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಬಿದ್ದಿರ್ತಾರೆ. ಆಚೆ ಕಡೆ ಬಂದು ಹತ್ತು ರೂಪಾಯಿ ದಾನ ಮಾಡಿ ಕೈ ಕಾಲಿಲ್ಲರಿಗೆ. ಅಥವಾ ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಬರ್ಡೇ ಕೇಕ್ ಕಟ್ ಮಾಡಿ ನಿಮ್ಮೆಲ್ಲ ಪಟಾಕಿ ಹೊಡೆದ್ರೆ ಹನ್ನೊಂದು ಗಂಟೆ ಹೊಡಿತಿರಲ್ಲ, ಅಂದಾಶ್ರಮಕ್ಕೆ ಹೋಗಿ ಒಂಚೂರು ಊಟ ಹಾಕ್ಸಿ, ಪುಣ್ಯ ಬರುತ್ತೆ. ನಿಮ್ಮೂರು ತುಂಬ ಜನ ಇದ್ದಾರೆ, ಒಂದು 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 ಸೀಟ್ ಇಲ್ಲದೆ ಇದ್ದಾರೆ. ನಾವೇ ಸೀಟ್ ಇದ್ದಿದ್ದು, ಸೀಟ್ ಇಲ್ಲಲ್ಲ, ನೆಲಿರಲ್ಲ. ಯಾರು ನಿಮ್ಮೂರು ಬಡಪ ಊರು ಒಂದೂರ ಒಬ್ಬರು ಇದ್ದೇ ಇರ್ತಾರಲ್ಲ, ಇರ್ತಾರೆ ಅಲ್ವಾ, ಅವ್ರಿಗೆ ಎರಡು ಸೀಟ್ ಕೊಡಿಸಿ. ಮಳೆಗೂ ನೆಲ ಬಿಸಿಲು ಒಣಗಲ್ಲ. ದಯವಿಟ್ಟು ಮಾಡಿ. ಏನಿಲ್ಲ ಅಂದರೆ ರಸ್ತೆ ಪಟಾಕಿ ಹೊಡ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ಒಂದು ಗಂಟೆಗೆಲ್ಲ ಆ ಟಿ ಟಿ ಡ್ರೈವರ್ ಬಸ್ ಓಡಿಸ್ತಾ ಹೆಂಗಸರು ಮುಣಸು ಕುಣಿತಾ ಇರ್ತಿರಲ್ಲ, ಅದ್ರ ಬದಲಿ ರಸ್ತೆಗೆ ಯಾರ ಮಲಗಿರ್ತಾರೆ ಕೈಗಾಲ ಬೆಸಡುಚ್ಚಿ ಬನ್ನಿ, వచ్చಿ ನೂರು ರೂಪಾಯಿ ಬೆಸಡುಚ್ಚಿ ಆಗಲ್ವಾ? ಆಗುತ್ತಾಗಲ್ವಾ? ಮಾಡಿ ನೋಡೋಣ ಏನಾಗುತ್ತೆ ಜಗತ್ತು.
ಅಷ್ಟು ಮಾಡಿದ್ರೆ ಒಳ್ಳೇದು ಮಾಡ್ತಾರೆ ಮಾತಾಡಿ.
ಊರ ಡಿ ಜೆ ಹಾಕ್ಕೊಂಡು ಡಗ ಡಗ ಕುಣ್ಕೊಂಡು ಆ ಬಾಸು ಈ ಬಾಸು ಸಾಯ್ತಿರಲ್ಲ. ನಿಮ್ಮೂರು ಮಕ್ಕಳು ಎಲ್ಲ ಹೋಗಿ ಸಾಯ್ತಾವಲ್ಲ ಬಸ್ಸಲ್ಲಿ. ನಿಮ್ಮೂರು ಸ್ಕೂಲ್ ಇಂಪ್ರೂವ್ ಮಾಡಿ, ನಿಮ್ಮೂರು ರಸ್ತೆ ಇಂಪ್ರೂವ್ ಮಾಡಿ. ಡಿ ಜೆ ಹಾಕ್ಕೊಂಡು ಸಾವಿರ ರೂಪಾಯಿ ಖರ್ಚು ಮಾಡಿ ಆರ್ಕೆಸ್ಟ್ರಾ ಮಾಡೋ ಬದಲು ಒಂದು ಬೋರ್ ಹಾಕ್ಸ್ಕೊಳ್ಳಿ. ಬೇಸಿಗೆಯಲ್ಲಿ ನೀವು ಫಿಲ್ಟರ್ ನೀರು ಕುಡೀರಿ ಸಾವುಕಾರ, ನಮ್ಮಂಥ ಬಡ ತೊಟ್ಟಿ ನೀರು ಕುಡಿತೀವಿ, ದನಕರ ಕುಡಿತವೆ. ಆಗೋದಿಲ್ವಾ? ಆಗುತ್ತಾಗಲ್ವಾ? ಆ ಎಲ್ಲ ಕೇಳಕ್ ಚಂದ, ಮಾಡಕ್ಕೆ ಯಾವನು ಮಾಡೋದಿಲ್ಲ.
ಮಾಡ್ಬೇಕು ಸ್ವಾಮಿ, ಮನಸ್ಸು.
ಲೇಟ್ ಆಗುತ್ತೆ. ಇಷ್ಟು ಇಷ್ಟೊಂದು ಪುಣ್ಯಕ್ಷೇತ್ರ, ಒಬ್ರಿಗೆ ಒಂದು ಪೇಷಂಟ್ ದುಡ್ಡು ಇಸ್ಕೊಳಲ್ಲ ನಾವು, ಅಂತ ಕೊಡ್ತೀವಿ ಫ್ರೀಯಾಗೆ, ಸೀರೆ ಕೊಡ್ತೀವಿ, ಬಸ್ ಚಾರ್ಜ್ ಕೊಡ್ತೀವಿ. ಲೇಟ್ ಆಗುತ್ತಾ ಅಂತ ಕೇಳಿದ್ರೆ ಒಬ್ಬ ಜೋರು ಮಾಡಿ ಕಂಪ್ಲೇಂಟ್ ಕೊಟ್ಟು ಹೋಗ್ತಾನೆ. ಅಲ್ಲಿ ನಡೀತಿದ್ದೆ ಕೇಸು, ಅವ್ನು ಯಾಕೆ ಬಂದಿದ್ದೆ ಕೇಳೋದಿಲ್ಲ, ಅವ್ನು ಗಲಾಟೆ ಮಾಡಿದ್ದೆ ಕೇಸು. ಹೊಡೆದ ದುರ್ಗಾಸ್ಥಳ ಬೈದ್ರಂತೆ, ಯಾಕೆ ಬೈದ್ರಂತೆ ಅಂತ ಯಾವನು ಕೇಳೋದಿಲ್ಲ. ಹಾಂ, ಹೊಡಿಬೇಕು. ಅದರ ಒಂದು ಖುಷಿ ಸಂಗತಿ ನನಗೆ ಭಾಳ ಸಂತೋಷ ಸಂಗತಿ ಒಂದು, ನಾನು ಭಾಳ ಖುಷಿಯಾಗಿದ್ದೀನಿ. ಸುಮಾರು ನಿಂಗಡೆ ಡೇಟ್ ಹೇಳಲ್ಲ, ಹುಡುಗಿ ಹೆಸರು ಹೇಳಲ್ಲ, ಒಂದು ಹುಡುಗಿ ಒಳಗಡೆ ಕುಣಿತಾ ಇರುತ್ತೆ, ಜೋರು ಬರುತ್ತೆ ನನಗೆ ಅಂತ, ಅಮ್ಮ ಮಗಳಿಬ್ರು. ಸ್ವಲ್ಪ ನೀಟಾಗಿ ಹೋಗಮ್ಮ ಅಂದರೆ ಗಲಾಟೆ ಮಾಡ್ತಾಳೆ ನಮ್ಮ ಮೇಲೆ, ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ. ಯಾರೋ ಪುಣ್ಯತ್ಕಿದ್ದ ಒಬ್ಳು ಹಾಸನದಿಂದ ಬರ್ತಾಳೆ, ಭಾಳ ಬಿಗ್ಗಿಗಿರ್ತಾಳೆ, ನಿನ್ನಂಗಿರಲ್ಲ. ಬಿಗ್ಗಿಗೆ ಅಂದ್ರೆ ಗೊತ್ತಾ, ಸರ್ವೆ ಬಾಯ್ ಆ ಥರ ಅಲ್ಲ ಮಗು, ಗಟ್ಟಿಮುಟ್ಟಾಗೆ, ನೀವು ದಪ್ಪ ಅಂತ ಓಹೋ ಬರ್ತಾಳೆ ಹುಡುಗಿ.
ದಪ್ಪ
ಭಾಳ ಸಂತೋಷ ಸಂಗತಿ ಏನು ಗೊತ್ತಾ, ಎರಡೇ ಎರಡು ಕೊಡ್ತಾಳೆ ಅದೇ ಅವಳಿಗೆ. ಸ್ವಾಮಿಯವರು ಬರೋದೇ ಅಪರೂಪ, ನಿಮ್ಮಂಥ ಅವಿವೇಕಿಗಳನ್ನು ಸ್ವಾಮಿ ಸಿಗಲ್ಲ ಅಂತ. ಎರಡು ಕೊಟ್ಟರು ದೇವರೇ ಬಿಡುತ್ತೆ. ಮೊನ್ನೆ ಯಾರ ಫೋನ ಮಾಡ್ತಿದ್ದೆ, ನಾನು ಅಂದ್ಬಿಟ್ಟು ಸಿಟ್ಟು ಅಂದ್ಬಿಟ್ಟಿನಿ, ಯಾಕ್ರೆ ಸಹಾಯಕ್ಕೆ ಬರ್ತೀರ ಹೋಗ್ರಯ್ಯ ಅಂತ. ನನ್ನ ತಮ್ಮನ ಬಿಡ್ಕಂತ ನಾನು ಬಿಡ್ಕಂತ ಅಮ್ಮ ಸೀಸ ಅವ ಫೋನ್ ಆಫ್ ಮಾಡಂಗೆ ಇಲ್ಲ, ಅವ್ನಿಗೆ ಜ್ಞಾನವೇ ಇಲ್ಲ, ಇಲ್ಲಿ ಇರ್ತಾನೆ ನಿಮ್ಗೆ. ಫೋನ್ ಆಫ್ ಮಾಡಿ ಯಾ ಯಾಕೆ ಸಹಾಯಕ್ಕೆ ಬರ್ತೀರಾ ಅಂದೆ. ಮಾನಸ್ ಬೆಳಗ್ಗೆ ಅವ್ರ ಹೆಂಡತಿ ಅಮ್ಮನ ಕಳ್ಸೇನೆ, ನಮ್ಮ ಅಗ್ಗಿ ಹಿಂಗಂದ್ರಂತೆ, ಹಂಗಂದ್ರೆ ಹಿಂಗಂದ್ರಂತೆ ಅಂತ. ಹೆಂಗಿದೆ ದೇವಸ್ಥಾನಕ್ಕೆ ಬಂದು ಅವ್ರು ಗಲಾಟೆ ಮಾಡ್ಬೋದು, ನಾವು ಬೈಯಂಗಿಲ್ಲ. ಇದು ನಮ್ಮ ಇಂಡಿಯಾ ಸಂಸ್ಕೃತಿ, ನಮ್ಮ ಹಿಂದೂಗಳ ಸಂಸ್ಕೃತಿ. ನೀವೇನು ಮಾಡ್ತೀರಿ, ಬಾರಿಸ್ತೀರ ಹಂಗೆ? ನಮ್ಮರ ಹೆಂಗ್ ಗೊತ್ತಾ, ರಾಮನೇ ಇಲ್ಲ ಸೀತೆ ಇಲ್ಲ, ಅಪ್ಪ ಅಮ್ಮನೇ ಇಲ್ಲ ಅಂತ ನೋಡ, ಮಕ್ಕಳು ಸಾಕಲ್ಲ ಅಂತಲ್ಲ ನಮ್ಮರು. ನಮ್ಮವ್ರ ಒಗ್ಗಟ್ಟು ಹೆಂಗ್ ಗೊತ್ತಾ, ಅಪ್ಪ ಅಮ್ಮನ ಎದೆ ಒದೆಯವ್ರಿಗೆ, ಕಂಡ ಮನೆ ಬಗ್ಗೆ ನೋಡೋರಿಗೆ. ಕರೆಕ್ಟ್ ಏನ್ರಯ್ಯ?
ಜಾಸ್ತಿ ಅದೇ ಜಾಸ್ತಿ
ಹಾ, ಅದನ್ನ ಯಾವತ್ತು ಬಿಡ್ತೀವಿ ಯಾವತ್ತೂ ಉದ್ಧಾರ ಆಗೋದು ನಾವು. ಯಾವತ್ತು ಹೇಳೋ ಅದು ನಾವು ಬಿಡಲ್ಲ, ನಾವು ಉದ್ಧಾರ ಆಗಲ್ಲ ಆಗ್ತೀವ.
ಹಾಂ ಹಾಂ
ಇದುವರೆಗೂ ನಾನು ಸರ್ವಿಸಲ್ಲಿ ಇಪ್ಪತ್ತೆರಡು ವರ್ಷ ನಾನು ಕೆಲಸ ಮಾಡ್ತಾ ಇದೀನಿ. ಎಂಟು ವರ್ಷ ಹೊತ್ಕೊಂಡಿದ್ದೀನಿ ಅದೇ ಉತ್ಸವ ಮೂರ್ತಿ ಗಲ್ಗಲ್ಲಿ ಮೂಲೆ ಹೊತ್ಕೊಂಡಿದ್ದೀನಿ ಎಂಟು ವರ್ಷ. ಬೆಳಗ್ಗೆ ಎಳ್ಳಿ ರಾತ್ರಿ ರಾತ್ರಿ ಎಲ್ಲ ದೇವರತ್ತೀನಿ. ಒಬ್ಬೇ ಒಬ್ರು ಬಂದು ನಾವು ಹಿಂಗೆ ನಮ್ಮ ನಮ್ಮ ಜಮೀನ ಮಳೆ ಬರಲಿ, ನಮ್ಮ ತೋಟದ ಬೆಳೆ ಬರಲಿ ಅಂತ ಕೇಳಿದ್ರಲ್ಲ, ಭಾಳ ಅಪರೂಪ, ವಿರಳ. ಎಲ್ಲ ಒಂದೇ ಕೇಳೋದು, ಮಗು ಅಳುತ್ತೆ ನೋಡಿ, ಫಸ್ಟ್ ಮಗು ಇಲ್ಲ ಅಂತ ಬರೋದು, ಆಮೇಲೆ ಮಗು ಅಳುತ್ತೆ ನೋಡಿ ಅಂತ. ಆಮೇಲೆ ಎಷ್ಟೋ ಮಕ್ಕಳು ಮಾತಾಡ್ತಿಲ್ಲ, ಎಷ್ಟೋ ಮಕ್ಕಳು ನಡೀತಿಲ್ಲ, ಎಷ್ಟೋ ಜನ ಮಕ್ಕಳೇ ಇಲ್ಲ. ಇನ್ ಕೇಳಿದ್ರು ಮಗ ಮನೆ ಮಲಗೇನೆ ಹೋಗ್ತಾ ಇಲ್ಲ, ಗೌರ್ಮೆಂಟ್ ಕೆಲಸ ಸಿಕ್ಬೇಕಾ ಅಂತ ಕೇಳಿ. ಗೌರ್ಮೆಂಟ್ ಕೆಲಸ ಮಗ ಜರ್ಕೊಂಬಿಟ್ರೆ ಗೌರ್ಮೆಂಟ್ ಕೆಲಸ, ಮಗಳಿಗೆ ಗೌರ್ಮೆಂಟ್ ಎಳೆಮೆ ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಲ್ಲ, ಗೌರ್ಮೆಂಟ್ ಸ್ಕೂಲ್ ಆಗಲ್ಲ, ಗೌರ್ಮೆಂಟ್ ಎಳೆಮೆ ಬೇಕು ಅಂತ ಕೇಳಬಾರ್ದೆ ಕೇಳೋದು ಜನ. ಏಕೆ ನೋಡು, ನಮ್ಮ ಮಗನು ಒಳ್ಳೆ ಬುದ್ಧಿ ಕಲಿಸ್ಬೇಕು ಅಂತ ಅಮ್ಮ ಅಂತಾಳೆ, ನೀವು ನಿಮ್ಮ ಮಕ್ಕಳು ಒಳ್ಳೆ ಬುದ್ಧಿ ಕಲ್ಸಕ್ಕಲ್ವಾ?
ಬುದ್ಧಿ ಕೊಟ್ರೆ ಸಾಕಣಪ್ಪ, ಇನ್ನೇನು ಬೇಡ, ಸಾಕಿದೀಯ.
ಹಾ, ದೇವ್ರು ಒಳ್ಳೆ ಬುದ್ಧಿ ಕೊಡುತ್ತೆ ನಾವ.
ನಾಲ್ಕನೇ ಸತಿ ಬಂದಿದ್ದೀನಿ ಕಣವ್ವ, ನಾಲ್ಕು ಸತಿ ಬಂದಿದ್ದೀನಿ, ಇನ್ನೂ
ಹಾಂ
ಬಾ, ನಾವು ಆರು ಜನ ಮಕ್ಕಳು.
ಬರ್ತೀನಿ.
ನಮ್ಮಪ್ಪ ಎರಡೆರಡು ರೂಪಾಯಿ ಸಂಬಳಕ್ಕೆ ಬಂದಿದ್ದಂತೆ.
ಒಳ್ಳೆ ಬಂದು ಮಾಡಿ.
ಕೆಲವಲ್ಲಿ ಹದಿಮೂರು ರೂಪಾಯಿಂದ ಬ್ಯಾಂಡಿ ಸಾಬ್ ಕೆಲಸ ನಂಗೆ, ನಂದೆಲ್ಲ ಹತ್ತಂಬಂದ್ರೆ ನಾವು ನಾವು ನಮ್ಮಪ್ಪ ಕಂಡೀಷನ್ ಒಂಬತ್ತು ಗಂಟೆ ಮೇಲೆ ಒಡೆಯನು ಬರೆಯಾಕಲ್ಲ ನಮ್ಮವ್ವ, ಅದಕ್ಕೆ ಕಂಡೀಷನ್ ಒಂದು ಕುಡಿಯಲ್ಲ, ಒಂದು ಹ್ಯಾಬಿಟ್ ಮಾಡಲ್ಲ, ನಾವು ಹಂಗೆ ಇರ್ಬೇಕು, ನೀವು ಹಂಗಿಲ್ವಲ್ಲ.
ಇಲ್ಲ ಇಲ್ಲ.
ನಿಮ್ಮ ಮಕ್ಕಳಿಗೆ ಆಡಿದ್ದೇ ಆಟ, ಗಂಡ ಮನೆ ಹೆಣ್ಮಕ್ಳು ಓಡಿಸೋದು, ಅವ್ರ ಜೀವನ ಹಾಳು ಮಾಡೋದು, ನಿಮ್ಮ ಮಗ ಕುಡ್ಕೊಂಡ್ ಮಂಕಣದು ಬಂದು ದೇವ್ರು ಒಳ್ಳೆ ಮಾಡಿ ಅನ್ನೋದು, ಸಾಲ ಮಾಡಿ ಡೂಲಸ್ ಮನೆ ಕಟ್ಟೋದು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಆಯ್ತಾ, ದೇವ್ರು ಕಟ್ಟಿ ದೇವ್ರು ಕಟ್ಟಿ ಅನ್ನೋದು.
ಹ್ಞೂ
ಆ ತೆಗಿ ಹನ್ನೆರಡು ಲಕ್ಷ ಮನೆ, ಎಂಟು ರೂಮವೇ, ಆ ಮೂವತ್ತೆರಡು ಸಾವಿರ ರೂಪಾಯಿ ಓಮಿನಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಓಮಿನಿ, ಮೂವತ್ತೇಳು ಸಾವಿರ ರೂಪಾಯಿ ಏಟ್ ಹಂಡ್ರೆಡ್, ಎಂಟೇ ಸಾವಿರ ರೂಪಾಯಿ ಬೈಕ್ ಓಡ್ತೈತಿ, ಪಂಚರ್ ಆಗಿಲ್ಲ. ನಿಮ್ಮವೆಲ್ಲ ಕೋಟಿ ಕೋಟಿ ದುಡ್ಡು, ಆಸೆ ದುರಾಸೆ, ಮನೆ ಕಟ್ಟೋಳ ಸಾಲ ಮಾಡಿ ಸತ್ತೋಗ್ತವೆ. ಅವ್ರು ಹೋಗೋ ಒಂದು ಬೀಳ್ತಾ ಮೂಲೆಗೆ ಆರಾಮ ಒಂದು ಗುಳ್ಗಳು ಇರಯ್ಯ, ಇಷ್ಟೇ ಬಟ್ಟೆ, ಇಷ್ಟೇ ಅನ್ನ, ಇಷ್ಟೇ ಜಾಗ ಅಲ್ವಾ? ಹೌದಾ ಹೇಳಿ, ಜಾಗ ಎಷ್ಟು ಬೇಕು ಉಣಕ್ಕೆ?
ಅಷ್ಟೇ ಸಾಕು ಸ್ವಾಮಿ.
ಈಗೆಲ್ಲ ಜಾಗನೇ ಇಲ್ವಂತೆ ಬರ್ನ್ ಮಾಡ್ತಾರೆ. ಬಿ ಕೇರ್ಫುಲ್, ಬೇಗ ಬೇಗ ಸತ್ತೋಗ್ಬಿಟ್ಟು ಹುಷಾರ ಸಾರಿ ರೋಡ.
ಹಾಂ
ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ, ದುಡಿಯಕ್ ದಾರಿ, ರಸ್ತೆಗೆ ಹೋಗಕ್ ಹಾಸ್ಪಿಟಲ್ ಸಾಯೋದ್ ಬೇಡ, ಮನೆ ಸಾಯ್ಲಿ ಅಂತ ನಾವು ಕೇಳೋದು ದೇವ್ರನ್ನ ಒಂದೇ. ಯಾರು ಕೊಟ್ಟು ತೂನ್ಸ್ಬೇಡ, ನಾವ್ಯಾರ ಮನೆ ಬಗ್ಗೆ ನೋಡೋದನ್ನ ಬುದ್ಧಿ ಕೊಡ್ಬೇಡ. ಆಮೇಲೆ ಹೆಂಗ್ ಗೊತ್ತಾ, ಸಾಲ ಮಾಡೋ ದುರಾಸೆ ಕೊಡ್ಬೇಡ, ಸಾಯೋದಾದ್ರೆ ಮನೆಯೊಳಗೆ ಸಾಯ್ಸ್ಬಿಡು ಅಂತ. ಎಲ್ಲಿ ಸಾವು ಬಂದೇ ಬರುತ್ತೆ ಮನುಷ್ಯ ಅಂತ ಹೊಟ್ಟಿಂದ ಪ್ರಾಣಿಯಿಂದ. ಬಟ್ ನೀವು ಕೇಳೋದು ಹೆಂಗ್ ಗೊತ್ತಾ, ಗಂಡ ಮನೆ ಆಸ್ತಿ ನಮಗೆ ಬರ್ಲಿ, ಒಡವೆ ನಂಗೆ ಬರ್ಲಿ. ಸಾಯಂಕಾಲ ಹನ್ನೊಂದು ಗಂಟೆ ಒಂದು ಹೆಣ್ಮಕ್ಳು ಒಂದಾಗ ಚೀಟಿ ಹಾಕೊಂಡು ಸಾಯಂಕಾಲ ಯಾಕೆ ಗೊತ್ತಾ, ಯಾಕೆ ಒಂದಾಗ ಅತ್ತೆ ಮಾವ ಅಪ್ಪ ಮಕ್ಕಳೆಲ್ಲ ಬಿದ್ದಿರ್ತಾರೆ, ಯಾಕೆ ಒಂದಾಗ್ತಿರಲ್ಲ ನೀವು? ಅವ್ರ ಒಡವೆ ಸಂಗ್ರಹಕ್ಕೆ, ಮದುವೆ ಫಂಕ್ಷನ್ಗೆ ಮುಂಡಾಯ್ಸಕ್ಕೆ. ಗಂಡು ಮಕ್ಳು ಯಾಕೆ ಒಂದಾಗ ರಾತ್ರಿ ಹನ್ನೊಂದು ಗಂಟೆ ಕುಡಿದು ಗಂಡ ಮನೆ ಬಾಟ್ಲೇಸಕ್ಕೆ ಕರೆಕ್ಟಾ? ಇನ್ನೇನು ಒಂದಾಗ್ತೀರಿ ನೀವು ಅಲ್ವಾ? ಕೇಕ್ ಕಟ್ ಮಾಡ್ತೀನಿ ಬನ್ನಿ, ಎಣ್ಣೆ ಹೊಡಿತೀನಿ ಬರ್ರಿ, ಎಲ್ಲ ಬರ್ತಾರೆ, ಸುತ್ತಮುತ್ತ ಎಲ್ಲ ಬರ್ತಾರೆ ಈಗ ಎಣ್ಣೆ ಅಂತ ಅಲ್ವಾ? ಸಾಯಂಕಾಲ ಎಣ್ಣೆ ಪಾರ್ಟಿ ನೋಡಿ. ಯಾ ಯಾರಿಗೂ ಕ್ಲಾಸ್ ಹೊಡೆ ಚೆನ್ನಾಗಿ ಸಿಗುತ್ತೆ ಅಂದ್ರೆ ಕ್ಲಾಸ್ ಹೊಡೀರಿ ಅನ್ನೋದು ಬೇಡ, ಹಂಗೆ ಕ್ಲಾಸ್ ಹೊಡಿತೀರಿ. ದೇಶಕ್ಕೆ ಹೆಂಗೆ ಹೊಡೆಯೋದಿಲ್ಲ, ರೈತರಿಗೆ ಹೊಡೆಯಲ್ಲ, ಕೆ ಬಿ ಕೆಲಸ ಮಾಡಿ ಅವ್ನು ಹೊಡೆಯಲ್ಲ, ಅಲ್ಲೇ ಅಡ್ಗ ಸ್ವಲ್ಪ ಅವನ ಕೈ ಹೊಡಿ ಓಡಿಸ್ತಾನೆ ಕಿಂಗು, ಅವ್ನು ಹೊಡೆಯಲ್ಲ. ಯಾವನಾರ ಒಬ್ಬ ನಂತರ ಹಿಂಗೆ ಅಂದ್ಬಿಟ್ಟು ಸಾಕು, ಬಟ್ಟೆ ಬಿಸಿಂಗ್ ಕುಡಿತೀರ ಹಂಗೆ ಅಲ್ವಾ? ನಿಮ್ಮ ಅಪ್ಪ ಅಮ್ಮ ಎಲ್ದಿರ್ತಾರೆ ನಿಮ್ಗೆ ಗೊತ್ತೇ ಇಲ್ಲ. ಅಂದಾದ್ರೆ ಭೂಮಿ ಮೇಲೆ ದೊಡ್ಡ ದೇವರು ಅಪ್ಪ ಅಮ್ಮ, ಎರಡನೇ ದೇವರು ಗುರು ಹಿರಿಯರು, ಮೂರನೇ ದೇವರು ಕಲ್ಲು. ನಾವು ಮಾಡ್ಕೊಂಡಿರೋದು ಗೊತ್ತಾಯ್ತಾ? ನಾನು ದೇವ್ರು ನಂಬ್ತೀನಿ, ಆದ್ರೆ ಉಚ್ಚಾಟ ನಂಬೋದಿಲ್ಲ. ಗೊತ್ತಾಗತ್ತಾ? ಅಂದಾದ್ರೆ ಒಂದೇ ಒಂದು ಪ್ರಕೃತಿಗೆ ಸವಾಲ್ ಅನ್ಸ್ಕೊಳ್ಳೋದು ನನ್ನ ದೇವಸ್ಥಾನ ಒಂದೇ ಒಂದು, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕಾಣ್ಕಟ್ಟೆ ಬಿದ್ದು ತೋರಿಸಿ. ಪ್ರೀತಿ ಅಕ್ಕಿ ತಂಬನಿ, ಬೆಲ್ಲ ತಂಬನಿ, ಸೀರೆ ತರ ಬದಲಿಗೆ ದೇವ್ರ ಸೀರೆ ತತ್ತೀರ ಮಲಗುದ್ದ ಮಾರುದ್ದ ಬೆಳಗ್ಗೆ ಯಾರು ತಮ್ಮ ಹಂಗೆ ತರಬೇಡಿ. ನೂರು ರೂಪಾಯಿ ದಾಳಿ ಒಳ್ಳೆ ಸೀರೆ ತನ್ನಿ, ಇಲ್ವಾ ಹಂಗೆ ಬಂದು ಒಂದು ರೂಪಾಯಿ ಹಾಕೋಗಿ. ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ, ಬೆಳ್ಳಿ ತರಬೇಕಲ್ಲ, ಸಾವಿರ ರೂಪಾಯಿ ಕೊಟ್ಟ ಅವಶ್ಯಕತೆ ಇಲ್ಲ. ನೂರು ರೂಪಾಯಿ ಹಾಕಿ, ಹತ್ತು ರೂಪಾಯಿ ಹಾಕಿ ನನಗೆ ಮಿಕ್ಕಿದ್ದ ನಿಮ್ಮ ಮನೆ ಮಕ್ಕಳಿಗೆ ಉಪಯೋಗಿಸ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮಗೆ ಉಪಯೋಗಿಸ್ಕೊಳ್ಳಿ. ಬೇಗ ರಿತ್ತಿಕೊಳ್ಳಿ ಎಂತರ ಬೇಕಾಗುತ್ತೆ ಟೈಮಲ್ಲಿ ಆಯ್ತಾ? ಇಲ್ಲಿ ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ, ಏನಿಲ್ಲ. ಮಟನ್ ಆಗುತ್ತಾ ಚಿಕನ್ ಆಗುತ್ತಾ ಅನ್ಬೇಡಿ, ನಾವು ಗೌಡ್ರು, ನಾವು ಮಾಡ್ಕೊಂತೀವಿ. ದೇವ್ರ ಮಟನ್ ಕಡ್ರು ಉಣುತ್ತೆ, ಪಾಯಸ ಕೊಟ್ಟು ಉಣುತ್ತೆ, ಏನೋ ಕೊಡ್ದವ್ರು ಅಡ್ಬಿಡಿ ಸಾಕು ಹುಷಾರು ಮಾಡುತ್ತೆ ಆಯ್ತಾ? ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅನ್ಬೇಡಿ, ದೇವ್ರಿಗೆ ಸೀರೆ ಕೊಡ್ತೀನಿ ಅನ್ಬೇಡಿ, ಹೆಣ್ಮಕ್ಳ ಗಂಡ್ಮಕ್ಳ ಎಣ್ಣೆ ಕೊಡ್ತೀನಿ ಅನ್ಬೇಡಿ. ದೇವರು ಎಣ್ಣಿಗೆ ಬರಲ್ಲ, ಏನು ಬರಲ್ಲ. ಸಾಷ್ಟಾಂಗ ನಮಸ್ಕಾರ ಮಾಡಿ, ನಾನು ನನ್ನದು ಬಿಟ್ಟು ಅಡ್ಬೇಡಿ. ಹೆಣ್ಮಕ್ಳು ನೀವು ಎದೆ ಭಾಗ ನೆಲ ಕೊಟ್ಬಿಡಿ. ನೀವು ತಾಯಿಯಾಗ ಅದೃಷ್ಟ ಪಡೆದು ಅಂತಕ್ಕಂಥವ್ರು ನಿಮ್ಮ ಎದೆ ಭಾಗ ನೆಲ ತಾಕ್ಬಾರ್ದು. ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ಈ ಗಂಡ್ಮಕ್ಳ ಅಡಿಯಿಂದ ಬಿಡಿ ನಮಸ್ಕಾರ ಮಾಡಿ, ತಾಯಿ ತಾನಾಗ ಆಶೀರ್ವಾದ ಮಾಡ್ತಾರೆ. ಯಾಕೆ ಗೊತ್ತಾ? ಯಾಕೆ ಶರಣಾದನಿಗೆ ದೇವ್ರು ಸಿಕ್ಕೋದು. ಗುರುಗಳು ಅಂದ್ರೆ ಸ್ವಾಮಿಯರು ಇಲ್ಲಿ ಯಾರು ಗುರುಗಳು ಸ್ವಾಮಿಯರು ಪವಾಡ ಪುರುಷ ಏನಿಲ್ಲ. ಪವಾಡ ನಡೆಯದೆ ನಿಮ್ಮ ನಂಬಿಕೆಯಿಂದ, ಪವಾಡ ನಡೆಯದೆ ಆ ತಾಯಿ ಆಶೀರ್ವಾದದಿಂದ. ಇದೇ ಕೈ ನನ್ನೇ ನೀವು ಗುರುಗಳು ಅಂತ ಬೇಬೂಬ್ ಅಂತ ಹಾಕೋದು, ನನ್ನೇ ಗುರುಗಳು ಅಂತ. ನನ್ನ ಹೆಸರು ರಾಮಚಂದ್ರ ಅಂತ, ರಾಮದುರ್ಗ ಅಂತ ಹಾಕೋದಾನೆ. ಬಟ್ ನಾನು ಯಾವತ್ತೂ ಗುರುಗಳು ಆಗೇ ಇಲ್ಲ. ನೀವು ಮಾಡ್ಕೊಂಡಿರ ಅಷ್ಟೇ ಗುರುಗಳನ್ನ. ನನಗೆ ನಿತ್ಯ ನಮ್ಮ ತಾಯಿ ತಂದೆ ಸೇವೆ ಮಾಡೋದು ಒಂದು ಪುಣ್ಯ. ಆ ತಾಯಿಯರಿಬ್ಬರು ನಮಗೆ ಸೆಕ್ಯೂರಿಟಿ, ನಾವು ಅವ್ರನ್ನ ಕಾಯೋದೇ ನಮ್ಮ ಅದೃಷ್ಟ. ನಮ್ಮನ್ನೇ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಬಂದು ಕೇಳ್ತಾರೆ ಕೆಲವರೆಲ್ಲ ನಮ್ಮ ತಮ್ಮಂತಾರೆ, ಸೆಕ್ಯೂರಿಟಿ ಅಂತ ಬನ್ನಿ ಏನಪ್ಪ ಅಂತ ಯೋಗ ಮಾಡ್ತಿದ್ವಲ್ಲ, ಸೆಕ್ಯೂರಿಟಿ ಸ್ವಾಮಿಯರಿದ್ದಾರ ಅಂತಾರೆ. ಇಲ್ಲ ದೂರ ಏನೆಂದೆ ನಾನು ಮೊನ್ನೆ ಹೋದ ಹೋದ ನೀವು ಒಂದು ಸೆಕ್ಯೂರಿಟಿ ದುಡ್ಡು ಕೊಡ್ತಾರ ಅಂದ, ಫುಲ್ ಊಟ ಬಿಡಿ ಮೈಕಿ ಬಣ್ಣ ಕೊಡ್ತಾರೆ ಅಂದೆ. ಎಲ್ಲ ಕೇಳ್ತಾರೆ, ಮುಖಂಡ್ರು ನಗ್ತಿರಲ್ಲ. ಹೇಳಿ ಅವ್ರನ್ನೇ ಕನ್ನಡ ಕಲ್ತು ಹೆಂಗೆ ಕಾಣಿಸ್ತಕ್ಕಂಥ ಇನ್ನೂ ಲೇಟಾ ಅಂತಾನೆ. ಪೂಜೆ ಮಾಡ್ತೀರಲ್ಲ, ಎಲ್ಲ ಅದೃಷ್ಟಪ್ಪ, ಜೋರು ಮಾಡಂಗಿಲ್ಲ, ಸಂಘ ಐತೆ ನಮ್ದು ಅಂತಾನೆ. ಜಾತಿ ಸಂಘ ಯಾವ ನಾವು ಸಂಘದಲ್ಲಿ ಲೀಡರ್ ಮಾಡ ಅವ್ನು ಪಡೆ ಕೊಡಿಯೋದು, ಅವ್ನು ಬಾಸ್ ಇವ್ರಿಗೆ, ಅಪ್ಪ ಅಮ್ಮ ಇಲ್ಲ, ಸಂಸ್ಥೆ ಮಾಡ್ಕೊಂಡು ಬಾಸ್ ಅನ್ನೋದು. ಹಾಂ, ಪ್ರಸಾದ ಕೊಡ್ತೀನಂತೆ, ದಯವಿಟ್ಟು ಪ್ರಸಾದ ತಗೊಳ್ಳಿ. ಪ್ರಸಾದ ಆದ್ಮೇಲೆ ಹೇಳ್ತೀನಿ ಏನೇ ಮಾಡ್ಬೇಕಂತ. ನಾಗಂಟೆ ಆಯ್ತಾ? ಪ್ರಸಾದ ಆದ್ಮೇಲೆ ಹೇಳ್ತೀನಿ ಏನೇ ಮಾಡ್ಬೇಕು. ಈಗ ಹೇಳ್ಬಿಡ ನೋಡಿ, ಯಾರಿಗೆ ಕೈ ನೋವು, ಕಾಲು ನೋವು, ಮಂಡಿ ನೋವು, ಇಬ್ರು
ವೆಹಿಕಲ್
ಇಬ್ರು ಗಾಡಿ ಕೇಳಿದ್ರ? ಏನು ಗಾಡಿ?
ಮರಳು ಜಲ್ಲಿ ಎಲ್ಲ
ಡ್ರೈವಿಂಗ್ ಕೆಲಸ ಖಾಲಿದೆಯಾ?
ನಾವು ಅದನ್ನೇ ಮಾಡ್ತಾರೆ.
ನಾನು ಅದೇ ಶಿವಮೊಗ್ಗದಲ್ಲಿ ಇದ್ದಿದ್ದಮ್ಮ. ಹಾಂ, ಗಜಾನನ ಕಂಪ್ನಿ ಬಂದಿದ್ದೆ, ಅವರು ಅಲ್ಲಿ ಸಂಬಳ ಸರಿ ಕೊಡಲ್ಲ ಅಂತ ಬಿಟ್ಬಿಟ್ಟೆ.
ಸಾಗರದ.
ತಾಯಾರಿ ಕೊಟ್ಬಿಡಿ. ಹಾಂ, ಒಂದ್ಸರಿ ಇಬ್ಬರು ನನ್ನ ತಮ್ಮ ನನಗೆ ಡ್ರೈವರ್ಗಳು ಮೈಸೂರಿಗೆ. ಮತ್ತೆ ಇದು ಇದ್ರೊಳಗೆ ಕತ್ತಿ ನಿಮ್ಮದು ಸೇರಿದೆ, ನೀವಾಗ ಹಣ ನೀವಾಗ ಕತ್ತಿ ಸೇರಿದೆ. ಶರ್ಟು ಚೆನ್ನಾಗಿದೆಯಾ? ಯಾರೋ ಗುಲ್ಬರ್ಗ ಕೊಟ್ಟಿದ್ರು, ಚೆನ್ನಾಗಿದೆಯಾ?
ಚೆನ್ನಾಗೈತೆ ಸ್ವಾಮಿ, ಚೆನ್ನಾಗೈತೆ ಸ್ವಾಮಿ.
ಹಾಂ, ಒಂದೇ ಒಂದು ಉದರ ಹಾಕೊಂಡಿನಿ, ಏನು ಹಾಕೊಂಡಿಲ್ಲ.
ಅವ್ರಂಗಂತಾನೆ
ಯಾಕೆ ಸತ್ತಾಗೆಲ್ಲ ಕಟ್ ಮಾಡ್ತಾರೆ, ಬಿಗ್ ಕೇಸ್ಗಳು ಸಹಾಯಕ್ಕೆ ನಿಂತು ಚೆನ್ನಾಗಿ ಒಳ್ಳೆ ಸಾಸ ಇದೆ.
ಹಂಗಂತ
ಅದರ ಒಡವೆ ಆರೋಗ್ಯ ಆಗಿರಪ್ಪ ಸಾಕು, ಏನು ಬೇಡ.
ತಗೊಂಡ್ ನಡೀರ.
ಕೊಡು ಕೊಡು, ಈಗ ಕೊಡು, ನೀ ಕೊಡು, ಕೊಡಿ ಆ ಕಡೆಯಿಂದ ಬಾ. ತಗೊಂಬಲ್ಲಿ ಅಮ್ಮ,
ಹೋಗ್.
ಕೊಡಪ್ಪ ಇಲ್ಲಿ. ಎಲ್ಪ್ ಕೊಡು, ಎಲ್ಪ್ ನೆನಪು ಕೊಡು ಅಮ್ಮಗೆ. ಅಲ್ಲ ಬಿದ್ದಾರಮ್ಮ, ಇಲ್ಲ ಇಲ್ಲ ನಾನು ಕೊಡ್ತೀನಮ್ಮ.
ಅಲ್ಲ, ನಾಲ್ಕು ಬಸ್ ಹೋಗುತ್ತೆ.
ಇಲ್ಲ ಇಲ್ಲ ಬಾಮ್ಮ ಇಲ್ಲಿ ಅಮ್ಮ, ಅಮ್ಮ ಬಾ ಇಲ್ಲಿ.
ನಂದು ಬೇಡದು, ಅದಕ್ಕೆ
ನಡ್ರಿ ಬನ್ನಿ ಅಣ್ಣ, ಎಲ್ಲ ತಿನ್ನಿ ಹೇಳಿ ಬರ್ತೀನಿ ಬರ್ರಿ. ಕೊಡ್ಬೇಕಲ್ಲಿ ಕೊಡ್ಬೇಕಲ್ಲಿ.
ಹ್ಮ್.
ಓಯ್
ಇಲ್ಲ, ದೊಡ್ಡ ಇಲ್ಲಿ ಇನ್ನೊಂದು ಪತ್ರ ಇದೆಯಲ್ಲ.
ಅಣ್ಣ, ಅನ್ನ ಹುಡ್ದ ಅನ್ನ ಹುಡುತ್ತೆ ಅನ್ನ ಹುಡುತ್ತೆ ಮಗ. ನೀವು ಬರೀ ಕಡೆ ಈ ಕಡೆ ಬರ, ನೀವು ಬರ್ರಿ ನಡ್ರ ಕಡೆ ಬರ, ನೀವು ನೀವು ಬರ್ರಿ, ಇಬ್ರು ಬರ್ರಿ, ಇಬ್ರು ಕೊಡ ಕೊಡ ಬಾಬಾ ಅಲ್ಲಿ ನೀವು ಬರ್ರಿ. ಓ ಅಪ್ಪ ಅನ್ನೋ ನೀನು ಮಾಂಸ ಒಟ್ಟು ಮುಟ ಮಾಡಿ ನೀನು ಕಾಳಿಗೆ ಯಾರೋದಿಯ
ಆಮೇಲೆ ಮಾಡ್ತಾರಂತ ಏನಾದ್ರು ಕೇಳ್ಬೇಕಂದ್ರೆ ಬೇರೆ ಫ್ಯಾಮಿಲಿ ಅಂತ ಇಲ್ಲೇ ಕೇಳ್ಬೇಕು ಅಂತ
ಪಾಪ ಇಲ್ಲಿ ತಮ್ಮ
ಅಣ್ಣ ಆಮೇಲೆ ತಿಂತಾರಂತ ಯಾರು ಕೊಡ್ತಾರಂತ ಪ್ರಸಾದ.
ಏ ಕೊಡ್ತಾರಂತ ಯಾರು ಕೊಡ
ಆಮೇಲೆ ತಗೊಳಮ್ಮ. ಬಿಸಿ ಇದೆ.
ಜೀವ ಇಲ್ಲ ಬಾಮ್ಮ ಅಲ್ಲ ನೋಡ್ರಿ. ಕೇವ ಬರ್ರಿ ಕೇವ ಬರ್ರಿ ಬಗ್ಗೆ ಹೋಗಿ ನೀವು ಕೊಡು. ನಿಮ್ಮ ಮಗು ತಿನ್ಸಿದ್ಯಮ್ಮ? ನೀವು ಕೇವ ಬರ್ರಿ ಬರ್ರಿ. ಇಡೀ ಮಗು ಇದ್ದ ಇಡೀ ಇಡೀ ಮನೆಯವ್ರಿಗೆ ಫ್ರೀ ಕೊಡೋದಿಲ್ಲ. ಕೇವ ಬರ್ರಿ, ಬಪ್ ಕೊಡು. ನೀವು ಈ ಕಡೆ ಬರ, ನೀವು ಬರ, ನೀವು ಬರ, ಕೇವ ಬರ್ರ, ಯಾಕಂದ್ರೆ ಬರ್ರ ನೀವು. ಪೇ ಮಾಡ್ಬಾ ಅಲ್ಲಿ ದುಡ್ಡು.
ಅಲ್ಲ, ಆಶೀರ್ವಾದ ನೀವು ಕೊಟ್ಟಿರಿ, ಅವಾಗನೇ ಕೊಟ್ಟಿರಿ. ನಾವು ನಮ್ಮ ಮನೆಗೆ ಬಂದಾಗ
ನಾನೇ ಕೊಟ್ಟಿದ್ದ, ಬಿಲ್ಲೇ ಕೊಟ್ಟಿಲ್ಲ.
ಕೊಟ್ರಿ, ಅಮ್ಮ ನಮಗ್ ಕೊಟ್ರು.
ನೀ ಚೆನ್ನಾಗಿರಕ್ಕ, ಅದೇ ಅದೇ ಸಂತೋಷ.
ಅಮ್ಮ ನಮ್ಗೆ ಕೊಟ್ಟಿದ್ದಾರೆ.
ನೀನ್ ನೀನೇ ನಂಗೆ ಬೇಡ. ಯಾರೋ ಇಲ್ಲಿ ಯಾರು ಗುರುಗಳಿದಾರ, ಸ್ವಾಮಿಯರಿದಾರ, ಇಷ್ಟೋ ಜನ ಹೇಳ್ತಾರೆ, ಏನಿಲ್ಲ, ನಮ್ಗೇನು ಬರೋದಿಲ್ಲ. ನಾಲ್ಕು ಮಾತು ಬುದ್ಧಿ ಮಾತು ಹೇಳ್ತೀವಿ. ನಂಬಿಕೆ ಇದ್ರೆ ನಂಬಿ, ನಂಬಿದ್ರೆ ಮನೆಗೆ ಹೋಗಿ. ಬೈತಾನೆ ಅನ್ಕೋಬೇಡಿ, ಬುದ್ಧಿ ಮಾತು ಹೇಳ್ತೀನಿ ಅಷ್ಟೇ. ಬೈಯೋ ಅಭ್ಯಾಸ ನಂದಲ್ಲ, ಬೈಸ್ಕೊಂಡು ಹೋಗೋ ಉದ್ದೇಶ ನಿಮ್ದು. ಎಲ್ಲಾರು ಬೈಯಕ್ಕಾಗೋದಿಲ್ಲ, ಎಲ್ಲ ಅಂದಾತ್ರ ನೀವು. ನಾವು ಭಕ್ತರೇ ಭಗವಂತನಿಗೆ ಭಕ್ತರ ಉದ್ದೇಶ ಏನು ಮಾಡೋಕ್ಕಾಗೋದಿಲ್ಲ. ಅಥವಾ ಇನ್ನೊಮ್ಮೆ ಕೇಳ್ಕೊಳ್ಳಿ, ದೊಡ್ಡ ಪವಾಡ ನಂಬಿಕೆ ಐತೆ, ದೊಡ್ಡ ಪವಾಡ ನಂಬಿಕೆ. ಎರಡನೇ ಪವಾಡ ಏನಂದ್ರೆ ಗಡಿಯಾರ ಟಿವಿ ಟೆಂಪ್ ಫೋಟೋ ಇಡಿ. ದೇವ್ರ ಮನೆಗೆ ಇಕ್ತೀನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ ಅನ್ಬೇಡಿ. ಎಲ್ಲಾರು ಹೋಗ್ತಾ ಇರ್ತೀರಾ, ಸ್ನಾನ ಮಾಡ್ಬೇಕು, ಎಲ್ಲಾರು ಬರ್ತೀರಾ, ನೋಡೋಕ್ಕಾಗಲ್ಲ. ಅದಕ್ಕೆ ಗಡಿಯಾರ ಟೆಂಗಿಟ್ಟು ಹೋಗ್ಬೇಕ ಬರ್ಬೇಕು ನೋಡ್ಬೋದು, ಯಾರು ಕೆಟ್ಕೊಂಡು ಬೀಳದೆ ಇರಲಿ ಅಂತ. ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಹೆಣ್ಮಕ್ಳು ಅದನ್ನ ಚಿತ್ರ ತೆಗೆದು ನಮ್ಮ ತಾಳಿ ಕಟ್ಕೋಬೋದು ಮೂರು ಆದ್ಮೇಲೆ. ಮಿಕ್ಕಿದ್ದಾರ ಕೈ ಕಟ್ಕೊಳ್ಳಿ ಅಮ್ಮ. ಅಥವಾ ಗಂಡು ಮಕ್ಳು ಕೊಳ್ಳಾಗಿರ್ಲಿ, ನಂಬಿಕೆ ಇದ್ರೆ ಗಾಡಿಗೆ ಫಾಸ್ಟ್ ಹಾಕಿದ್ರೆ ಸ್ಟಿಕ್ಕರ್ ಹಾಕೊಳ್ಳಿ, ಯಾವುದೇ ಅನಾಥ ಆಗೋದಿಲ್ಲ, ಆದ್ರೆ ರೇಟ್ ಆಗೋದಿಲ್ಲ ಅಂದ್ರೆ ಭಕ್ತರು ಹೇಳಕ ನಾವು ಹೇಳ್ತೀವಿ, ನಿಮ್ಗೆ ನಮ್ಗೇನು ಗೊತ್ತಿಲ್ಲ ಅದು, ಮತ್ತೆ ನಾವು ಪರೀಕ್ಷೆ ಮಾಡಿಲ್ಲ. ಆಮೇಲೆ ತೀರ್ಥ ಒಂದು ವರ್ಷ ಸಿಕ್ಕರೆ ಕೊಳೆಯಲ್ವಂತ ಉಳಿಯಲ್ವಂತೆ ಫಿಲ್ಟರ್ ಮಾಡಿಕೊಳ್ಳಿ. ಈಗ ಪತ್ರ ಹಾಕಿರ್ತೀವಿ, ಸಾಧ್ಯವಾದ ಅಕ್ಕಪಕ್ಕ ಮನೆ ಬಗ್ಗೆ ನೋಡಿ ಅವ್ರ ಮನೆ ಹಾಳು ಮಾಡೋ ಬದಲು ನನಗೆ ತೀರ್ಥ ಕೊಡಿ, ಪುಣ್ಯ ಬರುತ್ತೆ. ಅಥವಾ ನನ್ನ ಸರಿಸನ್ ಹೆಂಗ್ ಗೊತ್ತಾ, ತಾಯಿ ತಂದೆಗೆ ಅನ್ನ ಹಾಕಿ ಕಂಡ ಮನೆ ಬಗ್ಗೆ ನೋಡೋದು ಬಿಡಿ, ಸಾಲ ಮಾಡೋದು ಬಿಡಿ, ಉದ್ದಾರ ಆಗ್ತೀರಿ. ಮೂರೇ ಡಿಗ್ರಿ ನಾವು, ನನ್ನ ಭಯಂಕರ ಡಿಗ್ರಿ ಅಂತ ನೀವು ಕಲಿಬೋದು. ಅಥವಾ ಇನ್ನ ಪ್ರತಿ ಅಮಾವಾಸ್ಯೆ ಒಂದು ತಡೆ ಹೊಡಿತೀವಿ. ಯಾರಿಗೂ ಹುಷಾರಿಲ್ಲ ಅಂತಕ್ಕಂಥ ನಿಮ್ಗೆ ನಿಮ್ಗೆ ಅನುಭವ ಇದ್ರೆ ಮಾತ್ರ, ಯಾರು ಹೇಳಿದ್ರು ಅಂತಲ್ಲ. ನಿಮ್ ವರ್ಷಕ್ಕೆ ಬಂದು ಐನೂರು ರೂಪಾಯಿ ಇಸ್ಕೊಂತ ದುಡ್ಡಿಲ್ಲ ಅಂತ ಬಿಡ್ರೆ ಫ್ರೀ ಹೊಡಿತೀವಿ. ಗಲಾಟೆ ಮಾಡಿದ್ರೆ ಅಲ್ಲೂ ಬೈತೀವಿ, ಅಲ್ಲೂ ಗಲಾಟೆ ಮಾಡ್ತಾರೆ ಫ್ರೀ ಅಂದ್ರು. ಇನ್ನ ನೀರು ಮಾಡಪ್ಪ ಕೆಲಸಗಾರರು, ಕೆಲ್ಸ ಅಣ್ಣರೇ, ಅಣ್ಣ ಇನ್ನೊಂದು ಅಣ್ಣ ಎಲ್ಲತನ ಅಣ್ಣ, ಪೇಂಟ್ ಅಣ್ಣ ಎಲ್ಲ ಪೇಂಟ್ ಅಣ್ಣ.
ಏನ್ ಗೊತ್ತಾ, ಹನ್ನೊಂದು ಜನ ಕೆಲಸ, ಹನ್ನೊಂದು ಜನ ಒಂದ್ ಚೀಟಿ ಕೊಡಂಗ, ಒಂದ್ ಒಂದೇ ಒಂದ್ ರೂಪಾಯಿ ಫೋನ್ ಪೇ ಗೂಗಲ್ ಪೇ ಮಾಡಂಗಿಲ್ಲ. ಬಂದಾಗ ಅಕ್ಕಿ ತೊಗಿ ಬೆಲ್ಲ ಕೊಡಿ, ದೇವ್ರ ಸರಿ ಬಂದು ಮಾಮೂಲಿ ಸೀರೆ ತನ್ನಿ, ಒಂದ್ ರೂಪಾಯಿ ಹಾಕೋಗಿ ಸಾಕು, ಹೊಟ್ಟೆ ತುಂಬುತ್ತೆ. ಇಷ್ಟು ತಿನ್ನೋದು ನಾವೇನು ಇಷ್ಟು ತಿನ್ನೋದಿಲ್ಲ. ನಾವೇ ನಿಮ್ಮಂಗೆ ಬಿರಿಯಾನಿ ಕೇಳಲ್ಲ, ನಾವೆಲ್ಲ ಇದ್ರರು. ಹಾ, ನಮ್ಗೆ ಇರ್ಲಿಲ್ಲ ರಾಗಿ ಮುದ್ದೆ ನಾನು ಇದು ಬರಲ್ಲ. ಬುಲೆಟ್ ತಿಂದ್ರೆ ಇನ್ಮೇಲೆ ಹೊಲ್ಕೊಡ್ತಾ ಬಡ ಬಡ ಅಂತ. ಅದಕ್ಕೆ ಹಾ ಹೇರ್ತಾ ಹಾಕ್ತೀನಂತೆ. ಯಾರಿಗಾರ ಮೇಕಪ್ ಅವ್ರು ನಾನು ಜವಾಬ್ದಾರಲ್ಲ. ಹಾಕ್ಲ ಬೇಡವಾದ್ರು ಎಂದ ಮೇಕಪ್ ಆಗುತ್ತೆ. ಐದನೇ ಹೋಗಿ ಇಂಗ್ಲೀಷ್ ಮಾಡ್ತಾ ಇದ್ ಬಾ. ಯಾವತ್ತು ಮಾಡಿ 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 ಎಲ್ಲ ಮಾಡ್ರಿ, ಮಮ್ಮಿಯರೆಲ್ಲ ಮಾಡ್ರಿ. ಮಮ್ಮಿಯರು ಏ ಮಮ್ಮಿಯರು ಮಾತ್ರ ಮಾಡೋದು, ನೀವೆಲ್ಲ ಮಾಡಂಗಿಲ್ಲ. ಮಮ್ಮಿ ಅವ್ರು ಕೊಟ್ಟಿಸ್ತೀನಿ ಬಾ. ನೀನೇ ಮಾಡ್ದಲ್ಲ ಮಮ್ಮಿ, ಮತ್ತೆ ಇನ್ನೇನ್ ಮಮ್ಮಿ ಮಾಡೋದು? ಇಲ್ಲ ಮಮ್ಮಿ, ಯಾರೋ ಒಂದು ಅಜ್ಜಿ. ಹಾ ಸಾರಿ, ಬರ್ತೈತೆ ಪಾಪ, ಕುಡ್ಕೊಳ್ಳಿ.
ಇರ್ಲಿ ಸ್ವಾಮಿ, ಸ್ವಾಮಿ ಆಶೀರ್ವಾದ ಮಾಡಿ ಸ್ವಾಮಿ.
ಆಶೀರ್ವಾದ ಮಾಡಕ್ ನಾನು ದೇವರಲ್ಲ, ನನಗೂ ಸಾವಿದೆ, ತಲೆ ಹಾಕಿಸ್ಕೊಂತೀನಿ. ಹುಷಾರಾಗತ್ತೆ, ಕುಡ್ಕೋ ಕಂದ. ಬಂದು ಕಸ ಹೊಡಿತೀನಿ ಮಗಳೇ, ಹಾಕಿರ್ಕಂದ. ಎಡಗಾಲ ಹಾಕ್ತೀನಿ, ಯಾರು ಬೈಕೆ ಬಡಿ ಬಲ್ಲವ ಯಾವುದೇ. ನಮ್ಮ ಗಂಡು ಮಕ್ಳು ಕಡಿತು ನಾನು ನಿಮಗೆಲ್ಲ ಬಸ್ಸೆಲ್ಲ ಫ್ರೀ ಬಿಟ್ಟಿದ್ದು ನಾವು. ಈ ಗಂಡು ಮಕ್ಳು ಕೈ ಹತ್ರ ತಮ್ಮ ಒಂದ್ಸರಿ ಆಶ್ರಮ ಮಾಡಿ ಬಂದ್ ಬಂದು ಅಮ್ಮ ಅಂತ ಹೋಗ
ಗುರುಗಳೇ, ಈ ಕಡೆ ಒಂದ್ ಸ್ವಲ್ಪ ಹಾಕ್ರಿ ಗುರುಗಳೇ.
ಹಾಕಲ್ಲ
ಈ ಕಡೆ ಈ ಕಡೆ ಗುರುಗಳೇ.
ಗಂಡು ಮಕ್ಳೇ ಓನ್ಲಿ.
ನಾವದೇ ಇಲ್ಲ ಗುರು ಸ್ವಾಮಿ.
ಖಾಲಿ ಖಾಲಿ ಟೋಪಿ ತೆಗಿ, ಬಾಯಿ ಸಕ್ಕರೆ ಹಾಕಂತೆ. ಮಗಳ ಕೈ ಕೊಡು ಮಗವ. ನೋಡಿ, ಎಲ್ಲ ಅಮ್ಮರ ಮಗಳು ಕಂಡಿರ್ತಾರೆ, ಮಗಳು ಬ್ಯಾಗರ್ ಕಂಡಿರ್ತಾರೆ ಹಿಂಗೆ.
ಮೇಲೆ ನಡಕತ್ತಾನ ಅಲ್ಲಿ ಅದೇ ಶಿಕಾರ್ಪುರ.
ಯಾವ ಊರು, ಯಾವಾಗ ಬಂದಿದ್ರಿ?
ಅದೇ ಎಲ್ಲ ಮೂರು ಸತ ಆಯ್ತು ನಾವು ಬರಕತ್ತ.
ನಾನೇನಾರ ಮಾಡಿದ್ನ?
ಏ ಏನಿಲ್ಲ ಸರ್, ಇಲ್ಲ ಹಂಗ ಫೋನ್ಯಾಗ ಮಾತಾಡ್ಕೊಂಡು ಇಲ್ಲಿ ಬಂದು ಹೋಗಿದ್ವಿ ನಾವು.
ಆಶೀರ್ವಾದ ಮಾಡಿದ್ನೆ?
ಸೀರೆ ಕೊಟ್ಟು ಎಲ್ಲ ಹೋಗಿದ್ದು ಅವತ್ತಿನಿಂದ ನಡಕತ್ತು.
ಯಾ ಊರು ಯಾವ್ದಣ್ಣ ನಿಮ್ದು?
ಶಿಕಾರ್ಪುರ ಶಿಕಾರ್ಪುರ.
ಏ ಒಂದ್ಸರಿ ಭಾಳ ಖುಷಿ ಆಗುತ್ತೆ ನಮ್ಮ ಪಾಪ ಆಶೀರ್ವಾದ ಮಾಡಿ.
ಇವರು ನಮ್ಮ ಮಳೆಯಾರಿಗೆ ಸ್ವಲ್ಪ ಕಾಲು ಒಂದು ಇದಾಗಿದೆ ಇವ್ರಿಗೆ.
ಅಳಿಯ ಯಾರ ಅವನು? ಅಳಿಯ ಅವ್ನು ಕರೆದವನಲ್ಲ ಯೂಟ್ಯೂಬರ್.
ಏನು ಆಗಲ್ಲ ಬಿಡ.
ಹಾಂ ಹೋಗಿ,
ಎರಡು ಪೇಮೆಂಟ್ ಆಯ್ತು.
ಚೆನ್ನಾಗಿದ್ಯಾ? ಒಂದ್ಸರಿ ಯೂಟ್ಯೂಬರೇ, ಯೂಟ್ಯೂಬ್ ಫೇಸ್ಬುಕ್ಕರೇ, ಫೋನಾಗ ನನಗೆ ಲೈವ್ ಮಾಡೋ ಪುಣ್ಯಾತ್ರೆ, ನಿಮ್ಮಿಂದೆಲ್ಲ ನಮ್ಗೆ ಅನ್ನ ಮತ್ತೆ ಭಕ್ತಿಂದ ಅನ್ನ. ಭಕ್ತರೇ, ಯೂಟ್ಯೂಬರೇ ಬಂದೆ ಗಲಾಟೆ ಮಾಡಬೇಡಿ, ಸೈಲೆಂಟ್ ಹೋಗಿ. ನಮಗೆ ನೀವೇನು ಕೊಡ್ಬೇಡಿ, ನಿಮ್ಮ ಪ್ರೀತಿ ಕೊಟ್ಟರೆ ಸಾಕು, ನಿಮ್ಮ ಪ್ರೀತಿ ಕೊಟ್ಟರೆ ಸಾಕು, ನೋಡ್ಬೇಡ.
ಇನ್ನೊಂದು ಅಕ್ಕನಿಗೆ ಒಂದು ಎಂಟರಿಂದ ಹತ್ತು ವರ್ಷ ಮದುವೆ ಆಗಿರ್ಲಿಲ್ಲ.
ಹಾಂ
ಇಲ್ಲಿ ಕರ್ಕೊ ಬಂದೆ, ಕರ್ಕೊಬಂದು ಒಂದು ವರ್ಷ ಮದುವೆ ಆಯ್ತು.
ಅಕ್ಕಂಗೆ
ಪಾಪ ಬಂದಿದ್ದೆ, ಪಾಪ ಕರ್ಕೊಂಡ್ ಬಂದಿದ್ದೆ.
ಹೌದಾ? ಬಹಳ ಸಂತೋಷ. ಪಾಪ ಕೇಳಿದೆ ಬರ್ತೀನಿ ಕಡೆಗೆ. ಒಂದೇ ಒಂದು ವಿಪರ್ಯಾಸ ಏನಂದ್ರೆ, ದೇಶ ಕಾಯನ್ಗೆ, ರೈತರಿಗೆ, ಕೇವಿ ಕೆಲಸ ಮಾಡೋರಿಗೆ, ಕಷ್ಟಪಟ್ಟು ದುಡಿಯೋನಿಗೆ ನಮ್ಮ ಜನ ಕ್ಲಾಸ್ ಹಾಕಲ್ಲ. ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಹೋಗೋಣ, ಯಾವ್ದೋ ಒಂದು ಪ್ರೋಗ್ರಾಮ್ ಹೋಗೋಣ, ಟಿವಿ ಹೋಗೋಣ ಅಂತ ಯಾವಾಗ ಬರ್ತಾರೆ ಗೊತ್ತಿಲ್ಲ. ನೋಡಿ, ನೀವು ಒಳ್ಳೆ ಕೆಲಸ ಮಾಡಿದ್ಯಾ ನೋಡಿ, ಯಾವ್ದೋ ಒಂದು ಮಗು ಮಾತಾಡಲ್ಲ ಅಂದ್ರೆ ಅವ್ರಿಗೆ ಕ್ಲಾಸ್ ಮಗು
ಇಲ್ಲಿಗೆ ಬರ್ತಾರಲ್ವಾ, ನೀವೇನಕ್ಕೆ ಹೋಗ್ತೀರಾ?
ಎಲ್ಲ ಹೇಳಕ ಬರ್ತದ, ಹೇಳಕ ಬರ್ತದ, ತೋರ್ಸ ತೋರ್ಸ
ಹೇಳಕ್ಕೆ ಗೊತ್ತಿಲ್ಲ. ಅವ್ರು ಯಾರು ನಮ್ಮ ಜನ ಅಂತ ಗೊತ್ತಾ? ಕೆಲವರು ಏನಂತಾರೆ ಅಂದ್ರೆ, ನಮ್ಮ ಮಗನೇ ನಮ್ಮ ಮಾತು ಕೇಳಲ್ಲ ಅಂತ ಒಬ್ಬನ ಅಂಟರು.
ಇಲ್ಲ, ಒಟ್ಟ ಹೇಳಕ ಬರ್ತದಲ್ಲ.
ಇನ್ನೊಬ್ಬ ಯಾರೋ ನನ್ನ ಮಕ್ಕಳೇ ಮಾತು, ನನ್ನ ಮಗನಿಗೆ ನೆಂಟಿ ಅನ್ನ ಹಾಕಲ್ಲ ಅಂತ ಒಬ್ಬ, ಇನ್ನೊಬ್ಬ ನಮ್ಮ ಅಪ್ಪ ಅನ್ನ ಕ್ಲಾಸ್ ಹಾಕ್ರ ನಿಮ್ಮ ಮನೆ ಪಾಪ ಚೆನ್ನಾಗಿದೆ ರೈ ಜ್ವರ ಒಂದ್ಸರಿ ಆಂಟಿ ಕ್ಲಾಸ್ ಹಾಕ ಆಂಟಿ, ಆಂಟಿ ಅವ್ರು ಹಾಕಲ್ಲ, ಆಂಟಿ ಕ್ಲಾಸ್ ಹಾಕ್, ಕ್ಲಾಸ್ ಹಾಕ ಆಂಟಿ, ಆಂಟಿ ಹಾಕ್ರಿ ಆಂಟಿರ, ನಾವ್ ಆಂಟಿ ಹಾಕಲ್ಲ, ಆಂಟಿ ಅವ್ರು ಹಾಕಲ್ಲ. ಯಾಕೊತ್ತಾ? ಆ ಮಕ್ಕಳೆಲ್ಲ ಕುಡಿದು ಮಲಗಿರ್ತಾರೆ. ಹಂಗೆ ಅವ ನಿನಗೆ ಏನು ಏನ್ ಬರ್ಬೇಕಂದ? ಏ ಪುಸ್ತಕ ಸಿಗುತ್ತೆ, ಅಮ್ಮ ಹೇಳ್ಕೊಟ್ಟ ಮಗ ಇಸ್ಕೊ ಇಸ್ಕೊ ಅಂತ ತಗ. ಹಾ ಹಾ ಪ್ರಿಯ ಸಿಗುತ್ತೆ ಅಂದ್ರೆ ಏನು ಬಿಡೋದಲ್ಲ ಅವರು. ಹೆಣ್ಮಕ್ಳು ಏನು ಬಿಡೋದಲ್ಲ ನೀವು. ಅಪ್ಪನು ನೋಡಿ ಜಾಸ್ತಿ ಅಪ್ಪನು ಜೀರ್ಣೋದ್ಧಾರ ಮಾಡೋರಿಗೆ ಮುಖ್ಯ ಒಬ್ರಿಗೆ ಹಾಕ್ತೀನಿ, ಎಲ್ಲರೂ ಹಾಕೊಂಬಿಡಿ. ಗೂಳೆಟ್ಟಿ ಜನಗಳೇ ನಮಸ್ಕಾರ ಅಂತ ದಯವಿಟ್ಟು ಗಲಾಟೆ ಮಾಡ್ಬಿಡಿ, ಇವರಿಗೆ ಸಹಕರಿಸಿ. ಜ್ವರ ಒಂದ್ಸರಿ ಗೌಡ್ರೆ, ಇದು ಸನ್ಮಾನ ಅಂತೂ ಅಲ್ಲ, ನಾನೊಬ್ಬ ಕಾರ್ಯಕರ್ತ, ನಿಮ್ ಜೊತೆ ಸೇರ್ಕೊಂತೀನಿ ಬೇಕಾದ್ರೆ ನಾನು. ದಯವಿಟ್ಟು ನನ್ನೊಂದು ವಿನಂತಿ ನಿಮ್ಮ ಕಡೆಯಿಂದ, ನಿಮ್ಮೊಬ್ಬರಿಗೆ ಅಲ್ಲ, ಯಾವುದೇ ದೇವಸ್ಥಾನ ಮುಂದೆ ಪಟಾಕಿ ಹೊಡೆಯೋ ಬದಲು ಊಟದ ವ್ಯವಸ್ಥೆ ಮಾಡಿಸಿ, ಬಹಳ ಖುಷಿ ಆಗುತ್ತೆ. ಊಟ ವ್ಯವಸ್ಥೆ ಮಾಡಿಸಿ ಕರೆಕ್ಟಾ? ಯಾವ್ದೋ ದೇವಸ್ಥಾನ ಪಟಾಕಿ ಹೊಡೆಯೋ ಬದಲು ರೋಡ್ ಬ್ಲಾಕ್ ಮಾಡಬೇಡಿ. ಮೈ ತಗೊಂಡು ಡಿ ಜೆ ಕುಣಿಯೋ ಬದಲು ನಿಮ್ಮ ಊರ ಬಡಬಗರಿಗೆ ಎರಡು ಸೀಟ್ ಕೊಡಿಸಿ ಆ ದುಡ್ಡಲ್ಲಿ. ಆತ ಕೊಟ್ರೆ ಬಡ ಚಿರುಕಾಣಿಕೆ ಬೇಕ ಬೈಕ ಬಿಡಿ. ಹಾಂ ಆಗ್ಬೋದಾ? ಬಹಳ ಸಂತೋಷ. ಬನ್ನಿ ಬನ್ನಿ ಬನ್ನಿ. ನೋಡಿ, ನಿಮ್ಮನೆ ಗಡಿಯಾರ ಮಾಡಿದ್ರೆ ಮಾತ್ರ ಬನ್ನಿ. ಈಗ ನೀವು ಇದ್ದಾರೆ, ಪೂಜ್ಯರಿದ್ದಾರೆ, ಹೆಂಗ ಸ್ನಾನ ಮಾಡಿದ್ರಲ್ಲ?
ನಮ್ಮ ಸ್ವಾಮಿಗಳವರು, ನಾವು ತುಮಕೂರವರು, ನಾವು ನಮ್ಮ ತುಮಕೂರವರು.
ಏ ನಮ್ಮ ಸ್ವಾಮಿ ತುಮಕೂರ, ನಿಮ್ ಸ್ವಾಮಿ ಅಂತೆ ತುಮಕೂರು ಆಗ್ಬಿಟ್ರೆ ನಿಮ್ ಸ್ವಾಮಿ ಆಗ್ಬಿಡ್ತಾರಲ್ಲ
ಸಿದ್ಧಗಂಗಾ ಮಠದ ಹತ್ರ ಮನೆ ಇರೋದು.
ಇವರೆಲ್ಲರಿಗೂ ಸ್ವಾಮಿಗಳವರು.
ಎರಡ್ ಸಾವಿರದ ಇಪ್ಪತ್ತಾರದು ಎರಡ್ ಸಾವಿರದ ಇಪ್ಪತ್ತಾರದು ನಮ್ಮ ಅಂಗಡಿ ಜ್ಞಾಪಕ ಜೈ ಕರ್ನಾಟಕ ಬೀಡಾ ಬೆಳ್ಳಾವಿ ಚೇಳೂರು.
ಸ್ನಾನ ಹಾ ಅಂಗಡಿ ಹೆಸರೇನು? ಎಲ್ಲಿದು? ಬೆಳ್ಳಾವಿ ಚೇಳೂರಿಂದ ಕರೆಂಟ್ ಕೊಟ್ಟಿರ್ತಾನೆ. ಸ್ನಾನ ಮಾಡಿದ್ರೆ ಮಾತ್ರ ಕೊಡೋದು ಸ್ವಾಮಿ ಇದ್ದಾರೆ. ಗೂಳೆಟ್ಟರಿಗೆ ನೀವು ಗೂಳೆಟ್ಟರೆ ಬನ್ನಿ, ಅಕ್ಕಿಯರು ಆಂಜನೇಯ ಬನ್ನಿ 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 ಬಾ ಬಂದ್ರ ಇಲ್ಲ ಕೈಯಾಗಲ್ಲ, ಅದಕ್ಕೋಸ್ಕರ ಇರ್ತೀವಿ. ಗೂಳೆಟ್ಟಿ ನಿಮ್ಗೆಲ್ಲ ದೇವಸ್ಥಾನ ಹುಷಾರಾಗಿ ಗಲಾಟೆ ಮಾಡಬಾರ್ದು ದಯವಿಟ್ಟು. ಆಮೇಲೆ ಪಟಾಕಿ ಹೊಡಿಬೇಡಿ, ಒಂದು ರಿಕ್ವೆಸ್ಟ್. ಯಾರಾದ್ರೂ ದೇವಸ್ಥಾನ ಮಾಡಿ ಪಟಾಕಿ ಹೊಡೆಯೋ ಬದಲು ನಿಮ್ ಊರ ಯಾರ್ಯಾರ ಮಕ್ಕಳಿಗೆ ಸೀಟ್ ಕೊಡಿಸಿ, ನಿಮ್ಮ ಮಕ್ಕಳಿಗೆ ಹತ್ತು ಫೀಸ್ ಕಟ್ಟಿ ಅದೇ ಅದೇ ಸಾವಿರ ರೂಪಾಯಿ ಹೊಡೆಯೋ ಬದಲು ನೀವು ಹೊಟ್ಟೆ ಉಣ್ಣ ಹಾಕ್ಬಿಡಿ. ಇದು ನಮ್ಮ ಕಡೆಯಿಂದ ನಿಮ್ಮ ದೇವಸ್ಥಾನ ಕಾಣಿಕೆ. ಇತ್ತ ಬಾ ಮಗಳೇ, ನೀನು ಗೊತ್ತಾದೀಯಾ ಅಣ್ಣ? ಇದು ನಿಮ್ ದಯವಿಟ್ಟು ಅವ್ರಿಗೆ ಕೊಡ್ಬೇಕು. ಬನ್ನಿ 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 ಅಣ್ಣ. ಸರಿ, ದೇವಸ್ಥಾನ ಜೀರ್ಣೋದ್ಧಾರ ಸುಖವಾಗಿ ನಡೀಲಿ, ಗಲಾಟೆ ಆಗದಂಗಿರ್ಲಿ, ಅಲ್ಲಿ ಯಾವ್ದು ಹೋಮ ಗಲಾಟೆ ಆಗದಂಗಿರ್ಲಿ, ನಿಮ್ ಜೀವನ ಚೆನ್ನಾಗಿರ್ಲಿ. ಒಂದ್ಸರಿ ಜ್ವರ ಒಂದ್ಸರಿ ಬಂದ್ಬಿಡೋಣ ಸರಿ ಅಣ್ಣ. ಆದ್ರೆ ಬರ್ತೀನಿ, ಆದ್ರೆ ಆದ್ರೆ ಪಟಾಕಿ ಹೊಡಿಬಾರ್ದು. ನಾ ಬಂದಾಗ ಸುಮ್ಮನೆ ಊಟಕ್ಕೆ ಬರ್ತೀನಿ, ಹೊಟ್ಟೆ ಊಟ ಮಾಡೋಣ. ಹಾ, ಯಾರು ಮುಖ್ಯಸ್ಥರು? ಮುಖ್ಯಸ್ಥರು ಎಲ್ಲ ಗೌಡ್ರ? ನೀವು ಈಗ ಮುಖ್ಯರು ಹೇಳ್ರಿ ಗೌಡ್ರೆ, ಒಬ್ರು ಹೇಳ್ರಲ್ವ ಮನೆ ಹೇಳ್ರ, ಹೆಬ್ಬೆಟ್ಟು ಒಂದೇ ಅಲ್ವೇನು?
ಹೋಗಲ್ಲ, ಅದೇ ಜರ್ಕಂತಿರಲ್ಲ. ಹಂಗಾದ್ರೆ ಗೂಳೆಟ್ಟಿನ ಒಂದು ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಒಂದು ಹೊಸದಾಗಿ ಶಿಲೆ ಸ್ಥಾಪನೆ ಮಾಡ್ತಾರೆ. ದೇವಸ್ಥಾನ ಜೀರ್ಣೋದ್ಧಾರ ಆಗುತ್ತೆ. ಅಲ್ಲಿ ಅನ್ನದಾಸ ಇರುತ್ತೆ, ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಸಹಾಯ ಮಾಡ್ಬೋದು. ನಾನೊಂದು ಎರಡು ಚೀಲ ಅಕ್ಕಿ ಕೊಡ್ತೀನಿ, ತಗೊಂಡೋಗ್ಬೋದು. ಹಂಗಾಗಿ ನಾವೊಂದು ಎರಡು ಚೀಲ ಅಕ್ಕಿ ಕೊಡೋಣ ದುರ್ಗಾ ಕಡೆಯಿಂದ, ಕೊಡೋಣ ಬೇಡವಾ? ನಾವು ಎರಡು ಅಕ್ಕಿ ಕೊಡೋಣ. ಒಂದು ಚೆನ್ನಾಗಿರ್ಲಿ, ಆ ಕಡೆ ಬಂದ ಇರ್ತೀನಂತೆ. ಒಂದ್ ಎರಡು ಚೀಲ ಅಕ್ಕಿ ಸುಮ್ಮನೆ ಕಮ್ಮಿ ಅವಾಗ ಯಾರಾದ್ರು ಬೇಗ ಬೇಗ ಮಗಳ ಕೊಟ್ಟೋಗ್ತೀನಿ, ನಂಗೆ ಕೊಟ್ಟು ಕೊಟ್ಬಿಡ್ತೀನಿ ನಿನ್ನ. ಏ ಯಾರು ಮುಟ್ರೆ ಐವತ್ತು ಸಾವಿರ ಕೇಸ್ ಹಾಕ್ಬಿಡ್ತೀನಿ ನಾನು, ಸುಮ್ಮನೆ ಕೊಡಲಿ ನಮ್ಮ ಇಲ್ಲಿ ಬಿಸ ಕೊಡಲಿ. ಏನು ಬರೀ ಬಿಸ ಕೊಡಂಗೆ ಬಿಸ ಮುಚ್ಕೊಂತಾಳ, ಮಗನ ಆಶಯ ಮಾಡೋದು. ಇಂಥಾರ ಬರ್ಬೇಕು ಬರೀ ಬರೀ ಇಂಥ ಬರೀ ಇಂಥ ಬುದ್ಧಿ ಕಲ್ಸು ಮಗಿಗೆ, ಒಳ್ಳೆ ಬುದ್ಧಿ.
ಅವ್ರು ಮಾತಾಡ್ತಾರೆ, ಅವ್ರು ಇದು ಕೇಳ್ತಿಲ್ಲ.
ಒಂದು ಆಪರೇಷನ್ ಆಗಿದೆ ದಾವಣಗೆರೆ.
ನಾವು ಅಳ್ತೀವಿ ದಿನದಲ್ಲಿ ಅಲ್ಲಿ ಮಾಡ್ತಾ ಇಲ್ಲ.
ಇತ್ಲಾಗ ಹಾಕೋದೇ ಮಾಡೋದು ಅತ್ಲಾಗ.